ಕೇಳುಗರಿಗೆಲ್ಲ ನಮಸ್ಕಾರ. ಮೈಸೂರು ಆಕಾಶವಾಣಿಯ ಮಹಿಳಾರಂಗ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಗೊತ್ತೇ ಇದೆ, ಹೀಗಿದೆ ನೋಡಿ ನಮ್ಮ ಜೋಡಿ ಅಂದರೆ ವೈವಿಧ್ಯಮಯ ಹಿನ್ನೆಲೆಯಿಂದ ಬಂದು ಪ್ರೀತಿಸಿ ಮದುವೆಯಾಗಿ ಯಶಸ್ವಿ ಜೀವನ ನಡೆಸುತ್ತಿರುವ ಅಪೂರ್ವ ದಂಪತಿಗಳ ಜೊತೆಗಿನ ವಾರದ ಮಾತುಕತೆ. ಈ ವಾರ ನಮ್ಮ ಜೊತೆ ಮೈಸೂರಿನ ಯಶಸ್ವಿ ವಕೀಲ ದಂಪತಿಗಳಾದ MN Sumana ಮತ್ತೆ ರಾಮರವೀಂದ್ರ ನೆಟ್ಟಾರ್ ಅವರಿದ್ದಾರೆ. ರಾಮರವೀಂದ್ರ ಅವರು ಸಿವಿಲ್ ವಕೀಲರು, ಸುಮನಾ ಅವರು ಕೌಟುಂಬಿಕ ಪ್ರಕರಣಗಳ ವಕೀಲರು. ಸೈದ್ಧಾಂತಿಕವಾಗಿ ಇಬ್ಬರಿಗೂ ಬಹಳ ಭಿನ್ನಾಭಿಪ್ರಾಯಗಳಿದೆ. ಆದರೆ ಮದುವೆಯಾಗಿ 34 ವರ್ಷಗಳಾದರೂ ಒಬ್ಬರೊಬ್ಬರ ಅಭಿಪ್ರಾಯಗಳು ಬದಲಾಗಿಲ್ಲವಾದರೂ ಸೀರಿಯಸ್ ಆದ ಜಗಳ ಅಂತೂ ಇಬ್ಬರು ಒಂದ್ಸಲನೂ ಈ ವಿಷಯದಲ್ಲಿ ಆಡಿಲ್ಲ. ಎಲ್ಲಕ್ಕಿಂತ ಮೊದಲು ನಮಗೆ ನಮ್ಮ ಕುಟುಂಬದ ಜೊತೆಗಿನ ಬದ್ಧತೆ ಅಂತ ಹೇಳ್ತಾರೆ. ಅಂತಹ ದಂಪತಿಗಳಿಗೆ ನಮ್ಮ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನೀವಿಬ್ರು ಕೋರ್ಟಲ್ಲಿ ಪಾಟಿ ಸವಾಲು ಮಾಡ್ತಾ ಇರ್ತೀರಾ, ಎದುರು ಕಕ್ಷಿದಾರರ ಜೊತೆ ಅವ್ರನ್ನ ಪಾಟಿ ಸವಾಲಿಗೆ ಒಳಪಡಿಸ್ತಿದ್ದೀರಾ, ಪರೀಕ್ಷಿಸ್ತೀರಾ, ಪ್ರಶ್ನೆಗಳನ್ನ ಕೇಳ್ತೀರಾ. ಇವತ್ತು ನಮಗೆ ನಮ್ಮ ಸ್ಟುಡಿಯೋದಲ್ಲಿ ನಿಮ್ಮನ್ನಿಬ್ಬರನ್ನ ಪಾಟಿ ಸವಾಲು ಮಾಡುವಂತ ಒಂದು ಅವಕಾಶ ಬಂದಿದೆ. ಇವರು ನೆಟ್ಟಾರ್ ಅಂದ್ರೆ ದಕ್ಷಿಣ ಕನ್ನಡದವರು, ನೀವು ಅಪ್ಪಟ ಮೈಸೂರಿನ ಹುಡುಗಿ. ಅದೆಂಗೆ ಹೆಂಗ್ ಶುರುವಾಯ್ತು ಇದು?
ನಮಸ್ಕಾರ ರಶೀದ್, ಆಕಾಶವಾಣಿ ಶ್ರೋತೃಗಳಿಗೂ ನಮಸ್ಕಾರ. ರಶೀದ್, ನಾವು ಮೈಸೂರಿನ ಹಿನ್ನೆಲೆ ಆದ್ರೆ ಅದರಲ್ಲೂ ಬರೀ ಮೈಸೂರಲ್ಲ, ಸಮಾಜವಾದಿ ಕುಟುಂಬದಿಂದ ಬಂದಂತಹ ಹಿನ್ನೆಲೆ ನಮ್ದು.
ಹ್ಮ್
TN ನಾಗರಾಜ್ರವರ ಮಗಳು ನಾನು.
ಹೌದು.
ಆದ್ರೆ ಅವ್ರು ಇಲ್ಲಿ LLB ಓದ್ಲಿಕ್ಕೆ ಬಂದಿದ್ದು, ನಾನು ಇಲ್ಲಿ LLB ಓದ್ತಿದ್ದಾಗ ಒಂದೇ ಶಾರದಾ ವಿಲಾಸ್ ಲಾ ಕಾಲೇಜಿನಲ್ಲಿ ಓದ್ತಾ ಇದ್ವು. ಮತ್ತೆ ನಮ್ಮ ತಂದೆಯ ಹತ್ರನೇ ನಾವಿಬ್ರು LLB ಮುಗಿದ ಮೇಲೆ ನಮ್ಮ ಪ್ರಾಕ್ಟೀಸ್ ಅನ್ನ ಶುರು ಮಾಡಿದ್ವು.
ಹ್ಮ್ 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 ಅವರಿಗೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ರಿ.
ಹಾಗೆ ಹೌದೌದು, ಹಾಗೆ ನಮ್ಮ ಮತ್ತೆ ರಾಮ್ ರವೀಂದ್ರನ ಪರಿಚಯ ಆಗಿತ್ತು.
ಹ್ಮ್ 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 ಹ್ಮ್
ನಾವು ಸಹಾಯಕರಾಗಿ ಅಲ್ಲ, ನಾವು ಫೈನಲ್ ಇಯರಲ್ಲಿ ಅವ್ರ ಆಫೀಸ್ಗೆ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್
ಫೈನಲ್ ಇಯರಲ್ಲೇ ನಾವು ಅವಾಗೇನು ಅಂಥ ಕಂಪಲ್ಸರಿ ಇರಲಿಲ್ಲ ಹೋಗೋಂಥದ್ದು, ಕಡ್ಡಾಯವಾಗಿ ಹೋಗಬೇಕಾಗಿರಲಿಲ್ಲ.
ಹ್ಮ್ ಹ್ಮ್
ಆದರೆ ನಮಗೆ ಈ ವಿಷಯಗಳದ್ದೊಂದು ತಿಳ್ಕೊಳ್ಳೋಂಥ ತುಡಿತಾ ಇತ್ತಲ್ಲ, ಆದ್ದರಿಂದ ನಾವು ಫೈನಲ್ ಇಯರಲ್ಲೇ ಹೋಗೋಕ್ಕೆ ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
LLB ನಾವು ಕರಿಕೋಟು ಹಾಕೋಕೆ ಒಂದು 6 ತಿಂಗಳು ಮೊದಲಿಂದಲೇ ನಾನು ಅವ್ರ ಜೊತೆ ಒಡನಾಟದಲ್ಲೇ ಇದ್ದೆ.
ಹ್ಮ್ ಹ್ಮ್ ಸುಮನಾ ಅವರು ಮಹಾರಾಜ ಕಾಲೇಜಿನ ವಿದ್ಯಾರ್ಥಿನಿ. ಆಗಿನ ಕಾಲದ ವಿದ್ಯಾರ್ಥಿ ಹೋರಾಟಗಳಲ್ಲಿ, ಜೊತೆಗೆ ಮಹಿಳಾ ಪರ ಹೋರಾಟಗಳಲ್ಲಿ, ಸಮಾಜವಾದಿ ಹಿನ್ನೆಲೆಯ ಚಳುವಳಿಗಳಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದವರು. ಅವರ ತಂದೆ ಮತ್ತೆ ಅವರು ಕೂಡ. ನೀವು ಬೇರೆ ತರಹದ ಒಂದು ಸೈದ್ಧಾಂತಿಕ ಹಿನ್ನೆಲೆಯಿಂದ ಬಂದವರು. ಆದರೆ ನಿಮಗೊಬ್ಬರನ್ನೊಬ್ಬರು ಇಷ್ಟಪಡಲಿಕ್ಕೆ, ಪ್ರೀತಿಸ್ಲಿಕ್ಕೆ, ಮದುವೆ ಆಗಲಿಕ್ಕೆ ನಿಮ್ಮ ಭಿನ್ನಾಭಿಪ್ರಾಯಗಳು ಯಾವತ್ತೂ ಕೂಡ ಅಡ್ಡಿ ಬರಲಿಲ್ಲ, ಇವತ್ತು ಕೂಡ ಅಡ್ಡಿ ಬಂದಿಲ್ಲ. ಏನದರದ ರಹಸ್ಯ ಅಂತ? ಯಾಕಂದ್ರೆ ಸಣ್ಣ ಸಣ್ಣ ವಿಷಯಗಳಿಗೆಲ್ಲ ಜಗಳಾಡೋರು ನಾವು ನೋಡ್ತೀವಿ, ಸಿಟ್ಟು ಮಾಡ್ಕೊಳ್ಳೋರ್ನ, ಮುನಿಸಿಕೊಳ್ಳೋರನ್ನ. ಆದರೆ ನೀವು ಹೆಂಗೆ ಇಷ್ಟ ಆದ್ರಿ ಒಬ್ರಿಗೊಬ್ರು?
ಮೊದಲನೇದಾಗಿ ಏನು ಅಂತಂದರೆ, ಅವರ ವಿಷಯದಲ್ಲಿ ನಾವು ತಲೆ ಹಾಕಲ್ಲ, ಮತ್ತು ಅವರ ವಿಚಾರಗಳಲ್ಲಿ ನಾವು ಅಡ್ಡ ಬರಲ್ಲ, ಹಾಗೆ ನನ್ನ ವಿಚಾರಗಳಲ್ಲಿ ಅವರು ಅಡ್ಡ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೊಬ್ರು ಪೂರಕವಾಗಿರ್ತೀವಿ.
ಹ್ಮ್ ಹ್ಮ್
ಅಂದರೆ ನಮ್ಮ ಫ್ಯಾಮಿಲಿಗೆ ಬಂದಾಗ ಅವರು ನಮ್ಮ ಹಾಗೇನೆ ಇರ್ತಾರೆ, ಅವರ ಫ್ಯಾಮಿಲಿ ಕಡೆಗೆ ಹೋದಾಗ ನಾವು ಹಾಗೇ ಇರ್ತೀವಿ.
ಹ್ಮ್ ಹ್ಮ್
ತುಂಬ ನಾವು ಅವ್ರ ಕಡೆಯವ್ರನ್ನ ನಾನು ಗೌರವಿಸ್ತೀವಿ, ನನ್ನ ಕಡೆಯವ್ರನ್ನ ಅವರು ಗೌರವಿಸ್ತಾರೆ.
ಹ್ಮ್ ಹ್ಮ್
ವಾಸ್ತವವಾಗಿ ಹೇಳಬೇಕು ಅಂತಂದರೆ ನಮ್ಮ ನೆಂಟರುಗಳಿಗೆ ನನಗಿಂತ ಜಾಸ್ತಿ ಅವ್ರನ್ನೇ ಇಷ್ಟ.
ಸುಮನ.
ಅದೇ ಥರ ಅವ್ರ ಕಡೆಯವರು ಬಂದಾಗಲೂ ಅಷ್ಟೇ ಆತ್ಮೀಯವಾಗಿ ನನ್ನ ಮಾತಾಡ್ತಾರೆ. ನಾನು ಅವ್ರಿಗೆ ಯಾವುದೇ ಥರದಲ್ಲಿ ಬೇಜಾರು ಮಾಡಬಾರ್ದು ಅಂತ ನನ್ನ ಹತ್ರನೂ ಒಂದು ಮನಸ್ಸಲ್ಲಿ ಒಂದು ಇರುತ್ತೆ ಅವ್ರ ಕಡೆಯವ್ರಿಗೆ.
ಹ್ಮ್ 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 ಹ್ಮ್
ಆಮೇಲೆ ಅವ್ರ ಕಡೆಯವರಾಗಲಿ ನಮ್ಮ ಕಡೆಯವರಾಗಲಿ ಯಾವತ್ತೂ ನಮ್ಮನ್ನು ಇವ್ರದ್ದು ಒಂದು ಅಂತರ್ಜಾತಿ ವಿವಾಹ ಅಂತ ನಮಗೆ ಅನಿಸಿದೇ ಇಲ್ಲ.
ಅಂತರ್ಜಾತಿ ವಿವಾಹನ ಅಂತ
ಅವ್ರ ಕಡೆಯವರಾಗಲಿ ನಮ್ಮ ಕಡೆಯವ್ರಿಗಾಗಲಿ ಆ ಥರ ಇದ್ದೀವಿ ನಾವು.
ಹ್ಮ್ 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 ಹ್ಮ್
ನಮ್ಗನ್ಸಿದ ರಶೀದ್ ಏನಂದ್ರೆ, ಅವರ ಹಿನ್ನೆಲೆಯಲ್ಲಿ ಪೂಜೆ ಪುನಸ್ಕಾರ ಇವು ಯಾವುದು ಇಲ್ಲ. ಅವರು ರೈತರ ಹಿನ್ನೆಲೆ, ಅವ್ರದ್ದು ಅಡಿಕೆ ಬೆಳೆಗಾರರ ಹಿನ್ನೆಲೆ, ನಮ್ಮ ತಾತ ಇವ್ರುಗಳದೆಲ್ಲ ಭತ್ತ ತೆಂಗು ಈ ತರ ರೈತರ ಒಂದು ಹಿನ್ನೆಲೆ ಎರಡು ಕುಟುಂಬಗಳಿಗೆ. ಯಾವಾಗ ಈ ದೈಹಿಕವಾಗಿ ದುಡಿಯುವಂತಹ ವರ್ಗಗಳಿರುತ್ತೆ ಅಲ್ಲಿ ದೇವರು, ಆಚಾರ ವಿಚಾರ, ಮಡಿ ಹುಡಿ ಇವೆಲ್ಲ ಏನೂ ಇರಲ್ವಲ್ಲ. ಹಾಗಾಗಿ ನಮ್ಗೆ ಬಹುಶಃ ಎರಡೂ ಕುಟುಂಬಗಳಲ್ಲಿ ಒಂದು ರೈತರ ಹಿನ್ನೆಲೆ ಇರೋದ್ರಿಂದನೋ ಏನೋ ನಮ್ಗೆ ಆ ಥರದ ಧಾರ್ಮಿಕವಾಗಿ ಅಥವಾ ಇನ್ನೊಂದು ರೀತಿಯಲ್ಲಿ ಯಾವುದೇ ನಮ್ಗೆ ಯಾವುದೇ ವಿರೋಧಾಭಾಸಗಳು ಇರಲಿಲ್ಲ. ಅದು ನಮ್ಗೆ ಮುಖ್ಯವಾಗಿ ಹೇಳಬೇಕು ಅಂದ್ರೆ.
ಹ್ಮ್ ಹ್ಮ್
ಮತ್ತೆ ಇನ್ನೂ ಒಂದು ಸ್ವಲ್ಪ ಮುಂದುವರೆದು ಹೇಳಬೇಕು ಅಂತಂದ್ರೆ, ನೀವು ಪ್ರೀತಿಸಿ ಪ್ರೀತಿಸಿ ಅಂತ ಕೇಳಿದ್ರಿ, ಖಂಡಿತವಾಗಿ ಅಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ನಾವಿಬ್ರು ವಿವಾಹ ಆಗುವ ಸಮಯ ನನಗೆ 25 ವರ್ಷವಾಗಿತ್ತು, ರಾಮ್ ರವೀಂದ್ರಂಗೆ 27 ವರ್ಷ. ಅಷ್ಟೊತ್ತಿಗಾಗ್ಲೇ ನಮ್ಗೆ ಒಂದು ಆ ಪ್ರೌಢತೆ ಇತ್ತಲ್ಲ, ಈ ಅಡೋಲೆನ್ಸ್ ಅಂದ್ರೆ ಪ್ರೌಢಾವಸ್ಥೆಯ ಒಂದು ಪ್ರೀತಿ ಪ್ರೇಮ ಅಥವಾ ಕನಸುಗಳು ಆ ಥರದ್ದಲ್ಲ.
ಹ್ಮ್ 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 ಹ್ಮ್
ಇಬ್ರಿಗೂ ಒಂದು ವೃತ್ತಿಯ ಒಂದು ಬಾಂಧವ್ಯ ಇತ್ತು.
ಹ್ಮ್ ಹ್ಮ್
ಮತ್ತೆ ನನಗೆ ನಮ್ಮ ತಂದೆ ತಾಯಿಯ ಹಿನ್ನೆಲೆ ಇತ್ತಲ್ಲ, ತಂದೆ ವಕೀಲರು, ತಾಯಿ ವಕೀಲರಲ್ಲದೆ ಇದ್ದವರು, ಆಕೆ ಗೃಹಿಣಿ. ಹಾಗಾಗಿ ಕೆಲಸದ ಒತ್ತಡ ನಮ್ಮ ತಂದೆದ್ ನೋಡಿದ್ರಿಂದ ಅದು ಇಬ್ರು ಒಂದೇ ವೃತ್ತಿ ಆದ್ರೆ ಬಹುಶಃ ಒಬ್ರನ್ನೊಬ್ರು ಪರಸ್ಪರ ಅರ್ಥ ಮಾಡ್ಕೊಂಡು ಜೀವನ ನಡ್ಸಕ್ ಸರಿಯೋಗತ್ತೆ ಅನ್ನುವಂತಹ ಲೆಕ್ಕಾಚಾರದ ಮದುವೆ.
ಹ್ಮ್ ಹ್ಮ್ ಹ್ಮ್
ಪ್ರೀತಿ ಅನ್ನೋದಕ್ಕಿಂತ ಒಂದು ಜೀವನದ ಹೊಂದಾವಣಿಕೆ ಸಾಧ್ಯ ಅನ್ನುವಂತಹದ್ದು ಇತ್ತು.
ರಾಮ್ ರವೀಂದ್ರ ಅವರೇ, ನೀವು ಹಾಗೆ ಹೇಳ್ತೀರಿ, ಇದೇನು ಒಂದು ಹೊಂದಾಣಿಕೆನಾ?
ಬರೀ ಹೊಂದಾಣಿಕೆಯಿಂದ ಮದುವೆ ಸಕ್ಸಸ್ ಆಗೋದಿಲ್ಲ.
ಹ್ಮ್ ಹ್ಮ್
ಒಬ್ರನ್ನೊಬ್ಬರಿಗೆ ಇಷ್ಟಪಟ್ಟರೆ ಅದು ಆಗೋದು.
ಹ್ಮ್ ಹ್ಮ್
ಅವರು ಆ ಥರದಲ್ಲಿ ಬರೀ ಹೊಂದಾಣಿಕೆ ಮದುವೆ ಅಂತ ನಾನು ಒಪ್ಪೋದಿಲ್ಲ.
ಹ್ಮ್ ಅಂದ್ರೆ ಈಗ ನೋಡಿ ಮದುವೆ, ಈಗ ನೀವು ಬಹಳ ಗಂಭೀರವಾಗಿ
ಈಗ ನನ್ನ ವ್ಯಕ್ತಿತ್ವ ಆಕೆಗೆ ಇಷ್ಟ ಆಗಬೇಕು, ಆಕೆ ವ್ಯಕ್ತಿತ್ವ ನನಗೆ ಇಷ್ಟ ಆಗಬೇಕು, ಅದೆಲ್ಲ ಹೊಂದಾಣಿಕೆ.
ಹ್ಮ್ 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 ಅಲ್ಲ, ಎಷ್ಟೇ ಪ್ರೀತಿಯೇ ಇಲ್ಲದ ಬರೀ ಹೊಂದಾಣಿಕೆಯ ಮದುವೆ ತಂದ ಇಟ್ಕೊಂಡ್ರೂ ಕೂಡ ಆ ಥರದ ಒಂದು ಶಾಸ್ತ್ರೀಯವಾಗಿ ಧಾರ್ಮಿಕವಾಗಿ ನಡೆದಂಥ ಒಂದು ವಿವಾಹ ನಿಮ್ದಲ್ಲ.
ಅದನ್ನ ಹೊಂದಾಣಿಕೆ ಅಂದರೆ ಹೊಂದಾಣಿಕೆ, ಅದು ಇಷ್ಟ ಅಂದರೆ ಇಷ್ಟ. ಹಾಂ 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 ಅಲ್ಲ ಅಲ್ಲ.
ನಿಮ್ಮ ಹಿರಿಯರು ಹೇಳಿ ಮಾಡಿಸಿದ ಮದುವೆ ಕೂಡ ಅಲ್ಲ.
ಖಂಡಿತವಾಗಲ್ಲ.
ನೀವು ಒಬ್ರಿಗೊಬ್ರು ಇಷ್ಟಪಟ್ಟು ಆದ ಮದುವೆ. ನೀವೀಗ ಇಬ್ರು ಕೂಡ ಎಷ್ಟು ಸೀರಿಯಸ್ ಆಗಿದ್ದೀರಾ, ಗಂಭೀರವಾದ ವಕೀಲರಾಗಿದ್ರೂ ಕೂಡ ಆ ವಯಸ್ಸಲ್ಲಿ, ಅಂದ್ರೆ ನಿಮಗೆ ಕೋರ್ಟಲ್ಲಿ ಅಲ್ಲಿ ಇಲ್ಲಿ ಎಷ್ಟೇ ವಾದ ಮಾಡಿ ತುಂಬಾ ಗಾಂಭೀರ್ಯ ಇದ್ರೂ ಕೂಡ ಕೆಲವೊಂದು ಕಡೆ ಮನಸ್ಸಲ್ಲಿ ಆ ವಯಸ್ಸಲ್ಲಿ ಸಹಜವಾದ ಒಬ್ರಿಗೊಬ್ಬರ ಮೇಲಿನ ಇಷ್ಟಗಳು, ಆ ಕೋಮಲವಾದ ಭಾವನೆಗಳು ಕೂಡ ಇರುತ್ತೆ. ಹೇಗಿತ್ತು ಆ ದಿನಗಳಲ್ಲಿ, ಸುಮಾರು 34 ವರ್ಷಗಳ ಹಿಂದೆ?
ಹಿಂದೆ ಅಂದರೆ ನಾವು ಮದುವೆ ಆಗೋಕ್ಕಿಂತ ಹಿಂದೆನೇ ಒಂಥರ ಸೀರಿಯಸ್ ವಕೀಲರು ಆಗ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ವಾಸ್ತವವಾಗಿ ನಿಮಗೆ ನಿಜ ಹೇಳಬೇಕು ಅಂತಂದರೆ ಮ್ಯಾರೇಜ್ ರಿಸೆಪ್ಷನ್ ದಿನಾನೂ ನಾವು 6 ಗಂಟೆಗೆ ಮೈಸೂರು ತಲುಪಿದ್ವಿ. 6 ಗಂಟೆಗೆ ಹೇಳಿದ್ರು ಕೇಸ್ ಮುಗಿಸ್ಕೊಂಡು.
ಹ್ಮ್ ಹ್ಮ್
ನಮ್ಮ ಪರಿಸ್ಥಿತಿ ಆ ಥರ ಇತ್ತು.
ಹ್ಮ್ ಹ್ಮ್
ಜವಾಬ್ದಾರಿ ಆವಾಗಲೇ ನಾವು ಹೆಗಲ ಮೇಲೆ ತಕೊಂಡ್ಬಿಟ್ಟಿದ್ವಿ.
ಅಂದರೆ ಅದು ಹಾಗಾಗದಕ್ಕೆ ಕಾರಣ ಏನಾಯ್ತಂದ್ರೆ, ನಮ್ಮ ಮದುವೆಗೆ 3 ತಿಂಗಳು ಮುಂಚೆ ನಮ್ಮ ತಂದೆ ತೀರ್ ಹೋದರು.
ಹ್ಮ್ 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 ಹ್ಮ್
ಆ ತೀರ್ ಹೋದ್ಮೇಲೆ ಅದು 54ನೇ ಇಸ್ವಿ ಆಫೀಸು, ತುಂಬ ಬೃಹದಾಕಾರವಾದಂತಹ ಪ್ರಕರಣಗಳೆಲ್ಲ ನಮ್ಮ ಆಫೀಸ್ನಲ್ಲಿ ಇತ್ತು. ಆಗ ನಾವಿಬ್ಬರು ಅನಿವಾರ್ಯವಾಗಿ ಹೆಗಲು ಕೊಡಲೇಬೇಕಾಗಿ ಬಂತು. ಅಂದ್ರೆ ನಮ್ಮ ಮದುವೆಗೆ ಮುಂಚೆನೆ ನಾವು ಆಫೀಸನ್ನ ಉಳಿಸ್ಕೊಳ್ಳುವಂತಹ, ಕಕ್ಷಿದಾರರ ಮನಸ್ಸಿಗೆ ನಮ್ಮ ಬಗ್ಗೆ ಅವರಿಗೆ ಒಂದು ಆತ್ಮವಿಶ್ವಾಸ ಮೂಡಿಸುವಂತಹ ಜವಾಬ್ದಾರಿ ನಮ್ಮಿಬ್ರಿಗೂ ಇದ್ದಿದ್ರಿಂದ ನೀವು ಹೇಳುವಂತಹ ಒಂದು ನವಿರಾದ ಭಾವನೆಗಿಂತ ಹೌದು ಬಹಳ ನಮ್ಗೆ ಒಂಥರ ಇಬ್ರಿಗೂ ಹೋರಾಟದ ಹಾದಿ ಆಗ್ಬಿಡ್ತು ನಮ್ಗೆ.
ಹ್ಮ್ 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 ಸಮಯನೇ ಇರಲಿಲ್ಲ. ಹ್ಮ್ ಹ್ಮ್ ಹ್ಮ್
ಆಫೀಸ್ ಉಳಿಸ್ಕೊಳ್ಳುವಂತಹದ್ದು ಮತ್ತೆ ಕಕ್ಷಿದಾರರಿಗೆ ನ್ಯಾಯ ಕೊಡಿಸುವಂತಹದ್ದು ಇದು ಜಾಸ್ತಿ ಆಗೋಯ್ತಲ್ಲ.
ಹ್ಮ್ ಹ್ಮ್
ಹಾಗಾಗಿ ಜೀವನಕ್ಕೆ ಅದು ಮುಖ್ಯವಾಗಿತ್ತಲ್ಲ ನಮ್ದು ಉದ್ಯೋಗ, ಅದು ಉಳಿಸ್ಕೊಳ್ಳೋದ್ರಲ್ಲೇ ನಮ್ದು ಹೋರಾಟ ಆಗೋಯ್ತು.
ಹ್ಮ್ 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 ಆದರೂ ಮದುವೆ ಆಗೋಣ ಅಂತ ತೀರ್ಮಾನ ಮಾಡಿದ್ರಿ, ಮದುವೆ ಆಗಬಹುದು ಅಂತನೂ ನಿಮ್ಗೊಬ್ರಿಬ್ರಿಗೆ ಅನ್ಸದ ಮೇಲೆ ತೀರ್ಮಾನ ಮಾಡಿದ್ರಿ. ಹೇಗೆ ವ್ಯಕ್ತಪಡಿಸಿದ್ರಿ ಸುಮ್ಮನೆ? ನೀವೇನಂದ್ರಿ ಅವ್ರಿಗೆ ಅಥವಾ ಅವ್ರು ನಿಮ್ಗೆ ಏನಂದ್ರು?
ಇದು ನಾವು ಮದುವೆಗೆ ಮುಂಚೆನೆ ನಮ್ಮಿಬ್ರಿಗೂ ಹೊಂದಾವಣಿಕೆ ಆಗುತ್ತೆ, ನಾವು ಜೀವನ ಸಂಗಾತಿಗಳಾಗ್ಬೋದು ಅನ್ಸಿದ್ದನ್ನ ನಮ್ಮ ತಂದೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿದ್ರು ಅಂತಾನೆ ಹೇಳಬೇಕು.
ಹ್ಮ್ ಹ್ಮ್
ಅವ್ರು ಬದುಕಿದ್ದಾಗ್ಲೇನೆ ಅವ್ರಿಗೆ ರವೀಂದ್ರನ್ ಕಂಡ್ರೆ ಬಹಳ ಪ್ರೀತಿ, ಮತ್ತೆ ನನಗಿಂತ ಒಂದು ಹೆಚ್ಚು ಅವ್ರು ಯಾಕೆ ಅವ್ರನ್ನ ವೃತ್ತಿಯಲ್ಲಿ ಇಷ್ಟಪಡ್ತಿದ್ರು ಅಂದ್ರೆ ಆ ಒಂದು ಸೀರಿಯಸ್ನೆಸ್ ಇತ್ತಲ್ಲ.
ಹ್ಮ್ ಹ್ಮ್
ನಾನಾದ್ರೆ ಅಲ್ಲಿ ಇಲ್ಲಿ ಸಮತಾ ಅಧ್ಯಯನ ಕೇಂದ್ರ, ಸಮತಾ ವೇದಿಕೆ, ಹೀಗೆ ನಂದು ಕಾರ್ಯಚಟುವಟಿಕೆಗಳು ಬೇರೆ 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 ಕಡೆ ತುಂಬಾ ಜಾಸ್ತಿ ಇತ್ತು. ಆದ್ರೆ ರಾಮ್ ರವೀಂದ್ರನಿಗೆ ವಕೀಲ್ ವೃತ್ತಿ ಬಿಟ್ರೆ ಬೇರೆ ಯಾವುದೋ ಆ ಕಡೆ ಈ ಕಡೆ ಗಮನಗಳು ಹೋಗ್ತಿರ್ಲಿಲ್ಲ.
ಹ್ಮ್ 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 ಹ್ಮ್
ಅದರಿಂದ ನಮ್ಮ ತಂದೆಗೆ ಅಯ್ಯೋ ಆ ಹುಡುಗ ಎಷ್ಟು ಪ್ರೊಫೆಷನಲ್ ಆಗಿ ಇದು ಮಾಡ್ತಾನೆ ಅನ್ನೋದು ಆ ಗಂಭೀರತೆ ಅವರು ತುಂಬಾ ಇಷ್ಟಪಡ್ತಿದ್ರು. ಮತ್ತೆ ನಾವು ಆಗ್ತೀವಿ ಅನ್ನುವಂಥದ್ದನ್ನ ಅವರೇ ಜಾಸ್ತಿ ಹೆಚ್ಚು ನಮಗೆ ಸಪೋರ್ಟ್ ಮಾಡಿದ್ದು ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ಮನೆಯಲ್ಲಿ ಯಾವ ವಿರೋಧಗಳು ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿ ಮೊದಲಿಗೆ ಸ್ವಲ್ಪ ವಿರೋಧ ಇತ್ತು.
ಹ್ಮ್ ಹ್ಮ್ ಮೈಸೂರಲ್ಲಿ ವಕೀಲರಾಗಿದ್ದಾರೆ, ಒಳ್ಳೆ ಹೆಸರಿದೆ, ಇನ್ನೂ ಸ್ವಲ್ಪ ಧಾಮ್ ಧೂಮ್ ಅಂತೆಲ್ಲ ಮದುವೆ ಆಗ್ಬೋದಿತ್ತು.
ಇಲ್ಲ, ನಮ್ಮ ಅಲ್ಲ ಹೆಸರು ಆಗ ಏನು ನಮ್ದೇನು ಅಂಥದ್ದೇನು ಇರಲಿಲ್ಲ, ನಾವು ಇನ್ನೂ ಶುರು ಮಾಡ್ತಿದ್ವು ಅಷ್ಟೇ.
ಹ್ಮ್
ಬಟ್ ಅದೇ ಏನು ಅಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ಬೇರೆ ಇನ್ನೂ ಕೆಲವರು ಅಂತರ್ಜಾತಿ ವಿವಾಹ ಆಗಿದ್ದಾರೆ, ಆಗಿಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಬಟ್ ಫಸ್ಟಿಗೆ ಒಂದು ಸ್ವಲ್ಪ ಬೇಸರ ಇತ್ತು. ನಂತರದಲ್ಲಿ ನಮ್ಮ ಒಬ್ಬರು ಚಿಕ್ಕಜ್ಜ ಇದ್ದರು, ಅವರು ಮಾತ್ರ ನಮ್ಮ ಬಗ್ಗೆ, ಇವ್ರ ತಂದೆ ಹೇಗೋ ನನ್ನ ಬಗ್ಗೆ ಭಾರಿ ಅಭಿಮಾನ ಇಟ್ಕೊಂಡಿದ್ದಾರೆ ಅಥವಾ ಒಂದು ವಿಶ್ವಾಸ ಇಟ್ಕೊಂಡಿದ್ದಾರೆ, ಅದೇ ಥರ ನಮ್ಮ ಚಿಕ್ಕಜ್ಜ ಒಬ್ಬರು, ಅವ್ರ ಹೆಸರು ರಾಮಚಂದ್ರ ನೆಟ್ಟಾರ್ ಅಂತ, ಅವರು ನಮ್ಮನ್ನು ಮನೆಗೆ ಸೇರಿಸೋದ್ರಲ್ಲಿ ಭಾರಿ ಅವ್ರದ್ದು ಕೊಡುಗೆ.
ಹ್ಮ್ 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 ಆ ಮನೆಗೆ ಸೇರಿಸಿದ ಸಂದರ್ಭ ಹೇಗಿತ್ತು ಅಂತ ಹೇಳ್ತೀರಾ?
ಹೌದು, ನಾನು ಹೇಳಬೇಕದನ್ನ, ಏಕೆಂದ್ರೆ ನಾವು ಮದುವೆ ಆಗ್ಬಿಟ್ಟಿದೀವಿ.
ಹ್ಮ್
ಆಮೇಲೆ ಮೊದಲ ಬಾರಿಗೆ ಅವರ ಚಿಕ್ಕಜ್ಜ ಕರ್ಸಿದ್ದು, ಅವ್ರ ತಂದೆಗೆ ಹೇಳಿ ಇಲ್ಲ ಬರಲೇಬೇಕು ರವಿನು ಸುಮನನ್ನು ಕರ್ಸು ಮನೆಗೆ ಅಂದಾಗ ಕರ್ಸಿದ್ದಾರೆ. ಮೊದಲ ಬಾರಿಗೆ ಅವ್ರ ಮನೆಗೆ ನಾವು ನೇರವಾಗಿ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಅವರ ಚಿಕ್ಕಜ್ಜ ಮತ್ತೆ ಅವರ ಚಿಕ್ಕಮ್ಮ ಇವರೆಲ್ಲ ಇದ್ರು. ಅವ್ರುಗಳು ನಿಜವಾಗಿಯೂ ನನಗೆ ತುಂಬಾ ಆಶ್ಚರ್ಯ ಆಗಂಥದ್ದು. ಈಗ ನಾವು ಒಂದು ನಗರ ಪ್ರದೇಶಗಳಲ್ಲಿ ವಾತಾವರಣ ಬೇರೆ, ಮತ್ತೆ ನಮ್ಮ ತಂದೆದು ಈಗಾಗಲೇ ಹೇಳ್ಬಿಟ್ಟಿದ್ದೀನಿ ನಿಮಗೆ ಸಮಾಜವಾದದ ಹಿನ್ನೆಲೆ.
ಹ್ಮ್ ಹ್ಮ್
ಆದ್ರೆ ಒಂದು ಕಟ್ಟಾ ಸಂಪ್ರದಾಯಬದ್ಧ ಕುಟುಂಬಗಳಿರುತ್ತವಲ್ಲ ದಕ್ಷಿಣ ಕನ್ನಡಗಳಲ್ಲಿ, ಅಂಥದ್ರಲ್ಲೂ ಅವರು. ಆಮೇಲೆ ನಮ್ದು ಎಲ್ಲವೂ ಸ್ವಲ್ಪ ಅಜಗಜಾಂತರ ಅಂತಾನೆ ಹೇಳ್ಬೋದು.
ಹ್ಮ್
ಅಂದ್ರೆ ನಂದು ಕಪ್ಪು ಬಣ್ಣ ಆದ್ರೆ ಅವ್ರದ್ದು ಸಿಕ್ಕಾಪಡೆ ಬಿಳಿ ಬಣ್ಣ. ಆ ಥರದ ಒಂದು ಬಣ್ಣಗಳ ವ್ಯತ್ಯಾಸ, ಸ್ವಭಾವಗಳ ವ್ಯತ್ಯಾಸ ಎಲ್ಲ ಇದ್ದಾಗ್ಯೂ ಆ ಇಡೀ ಕುಟುಂಬ ನನ್ನನ್ನ ತೆಗೆದುಕೊಂಡ ರೀತಿ ಇದೆಯಲ್ಲ, ಅದರಲ್ಲೂ ರಾಮ್ ರವೀಂದ್ರ ಅವರ ತಾಯಿ ಇಂದಿರೆ ಇದ್ದಾರಲ್ಲ, ಅವರನ್ನ ನಾನು ಮರೆಯಕ್ಕೆ ಆಗಲ್ಲ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಸಾಮಾನ್ಯವಾಗಿ ಮನೆಯಲ್ಲಿ ಹೆಂಗಸರುಗಳಿಗೆ ಕಷ್ಟ, ಆದ್ರೆ ಅವರು ಅದು ನನ್ನನ್ನ ತೆಗೆದುಕೊಂಡ ರೀತಿ, ಅವ್ರಿಗೆ ಹೆಣ್ಮಕ್ಳಿರ್ಲಿಲ್ಲ, ಮತ್ತೆ ಇವರೇ ದೊಡ್ಡ ಮಗ, ಮತ್ತೆ ಅವ್ರಿಗೆ ಏನೇನಿತ್ತು ಕನಸುಗಳು ಗೊತ್ತಿಲ್ಲ ಅವ್ರ ತಂದೆ ತಾಯಿಗೆ.
ಹ್ಮ್ ಹ್ಮ್
ಮಗ ಲಾಯರ್ ಆಗಿದ್ದಾನೆ ಅಥವಾ ಅವರ ಕುಟುಂಬದ ಯಾರನ್ನಾದ್ರೂ ಅವ್ರದೇ ರೀತಿಯಾದಂತಹ ಇದನ್ನ ಕಲ್ಪಿಸ್ಕೊಂಡಿರ್ತಾರೆ.
ಹ್ಮ್
ಆದ್ರೆ ನನ್ನನ್ನ ಅವರು ತೆಗೆದುಕೊಂಡ ರೀತಿ ಇದೆಯಲ್ಲ, ಮಗಳಾಗಿ ಅವ್ರನ್ನ ನನ್ನನ್ನ ತೆಗೆದುಕೊಂಡ ರೀತಿ, ಅದು ನನಗೆ ನಾನು ಮರೆಯಕ್ಕಾಗದೇ ಇರೋಂತಹ ವಿಷಯ.
ಹ್ಮ್ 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 ಸುಮನಾ ಅವರು, ಈಗ ನೀವು ಕೌಟುಂಬಿಕ ನ್ಯಾಯಾಲಯಗಳಲ್ಲಿ ಆಮೇಲೆ ಕೌಟುಂಬಿಕ ಸಂಧಾನಗಳಲ್ಲಿ ವಕೀಲೆಯಾಗಿ ಬಹಳಷ್ಟು ಕುಟುಂಬಗಳನ್ನು ಮರು ಜೋಡಿಸಿದವರು, ಮುರಿದು ಹೋಗಬೇಕಾಗಂಥ ಹಂತದಲ್ಲಿರುವ ಕುಟುಂಬಗಳನ್ನು ಒಂದಾಗಿಸಿದವರು, ಅಥವಾ ಇನ್ನೇನು ಮುಂದುವರಿಯೋದೇ ಇಲ್ಲ ಅಂತ ಸಂದರ್ಭ ಬಂದಾಗ ಅವರಿಗೆ ಸುಗಮವಾಗಿ ದೂರವಾಗುವ ಹಾಗೆ ಅವರಿಗೆ ನೆರವನ್ನು, ವಿಚ್ಛೇದನಗಳನ್ನು ಕೂಡ ಕಲ್ಪಿಸಿದವರು.
ವಿಚ್ಛೇದನಗಳನ್ನ
ರಾಮ್ ರವೀಂದ್ರ ಅವರು ಕೂಡ ವಕೀಲರು, ಕಾನೂನಿನ ಎಲ್ಲ ಕ್ಲಿಷ್ಟತೆಗಳೆಲ್ಲ ಅವ್ರಿಗೆ ಗೊತ್ತಿದೆ. ಈಗ ನಮ್ಮ ಕೇಳುಗರಲ್ಲಿ ಒಬ್ಬರು ನೀವು ಯಶಸ್ವಿ ಹೀಗಿದೆ ನೋಡಿ ನಮ್ಮ ಜೋಡಿ ಅಂತ ಕಾರ್ಯಕ್ರಮದಲ್ಲಿ ಕರೆದ್ರೂ ಕೂಡ ವಿವಾಹ ಅಂದ್ರೆ ಏನು, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದು ಹೇಗೆ, ಮನಸ್ತಾಪಗಳು ಯಾಕೆ ಬರುತ್ತೆ, ಅದರಿಂದ ಹೊರಗೆ ಬರೋದು ಹೇಗೆ, ಈ ಥರದ ಕೆಲವು ವಿಷಯಗಳನ್ನ ಮಾತಾಡೋಣ. ಒಂದು ನಿಮ್ಮ ಇಬ್ಬರ ಹಿನ್ನೆಲೆ, ನೀವು ಎಷ್ಟೆಲ್ಲ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ನೀವು ಹೇಗೆ ಒಂದಾಗಿದ್ದೀರಾ ಅನ್ನೋದರ ಹಿನ್ನೆಲೆ ಇಟ್ಕೊಂಡು ಕೆಲವು ಮಾತುಗಳನ್ನು ಹೇಳಿ.
ಖಂಡಿತ ರಶೀದ್, ಕೆಲವೊಂದು ಸರಳ ಸೂತ್ರಗಳನ್ನ ಇಟ್ಕೊಂಡ್ಬಿಟ್ರೆ ಬಹಳ ಒಳ್ಳೇದು ಅನ್ಸತ್ತೆ.
ಹ್ಮ್ ಹ್ಮ್
ಅವಾಗ ನನಗನ್ಸೋದು, ನಮ್ಮ ಸೈದ್ಧಾಂತಿಕವಾಗಿ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರು ಉಳಿದೆಲ್ಲ ವಿಚಾರಗಳು ಹೇಗೆ ಹೊಂದಾವಣಿಕೆ ಆಗುತ್ತೆ ಅನ್ನೋದಕ್ಕೆ ನಮ್ಮಿಬ್ಬರ ಇದೇನೇ ಸಾಕ್ಷಿ ಅಂತ ಹೇಳ್ಬಹುದು.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ನಮ್ಮಿಬ್ಬರ ಮಧ್ಯೆ ಒಂದೇ ಒಂದು, ಈಗಾಗಲೇ ನಮ್ದು ಮದುವೆ ಆಗಿ 34.5 ವರ್ಷಗಳಾಗಿದೆ. ಆದ್ರೆ ನಮ್ಮ ಒಂದು ಇದೇನಂದ್ರೆ, ಎಷ್ಟೇ ನಮ್ಮಿಬ್ಬರ ಮಧ್ಯೆ ಜಗಳಗಳಾಗಿರ್ಲಿ, 5 ನಿಮಿಷಕ್ಕಿಂತ ಜಾಸ್ತಿ ಯಾವತ್ತೂ ಅದನ್ನ ಕ್ಯಾರಿ ಮಾಡಿಲ್ಲ ನಾವು.
ಹ್ಮ್ ಹ್ಮ್
ಅದನ್ನ ಯಾವತ್ತೂ ಅದನ್ನ ಮುಂದುವರ್ಸ್ಕೊಂಡು ಹೋಗಿಲ್ಲ. ಯಾಕೆ ಅಂತಂದ್ರೆ ಗೊತ್ತು ನಾವಿಬ್ರು ಮತ್ತೆ ಇರ್ಬೇಕಾದವರು, ಮತ್ತೆ ಆ ಸಮಯ ಕಳ್ಕೊಂಡ್ಬಿಟ್ರೆ ನಾವು ತುಂಬಾ ಹೊತ್ತು ಒಬ್ರಿಗೊಬ್ರು ಮಾತನಾಡಿಸ್ದೇ ಇರೋದು ಅಥವಾ ತುಂಬಾ ನಮ್ಮ ಮನಸ್ಸಿನಲ್ಲಿ ಕಸಿವಿಸಿ ಇಟ್ಕೊಂಡೇ ಇರೋದು, ಇದೆಲ್ಲ ಮಾಡಿದ್ರೆ ನಮ್ಗೆ ಲಾಸ್ ಅಂತ ಗೊತ್ತು.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ಸಮಯ ಮತ್ತೆ ನಮಗ್ ಬರಲ್ವಲ್ಲ. ಹಾಗಾಗಿ ಅದನ್ನ ಒಂದು ಆ ಸೂತ್ರವನ್ನ ನಾವು ತುಂಬಾ ಮಕ್ಕಳಿಗೂ ನಾವು ಅದನ್ನೇ ಕಲಿಸ್ಕೊಟ್ಟಿದ್ದು.
ಹ್ಮ್ ಹ್ಮ್
ಎಷ್ಟೇ ಜಗಳಗಳಾಗ್ಲಿ ಭಿನ್ನಾಭಿಪ್ರಾಯಗಳಾಗ್ಲಿ ಹೆಚ್ಚೊತ್ತು ಅದನ್ನ ಕ್ಯಾರಿ ಮಾಡಬೇಡಿ, ಜಾಸ್ತಿ ಯಾವತ್ತೂ ಇಲ್ಲ.
5 ನಿಮಿಷಕ್ಕಿಂತ ಜಾಸ್ತಿ ಹೊತ್ತು ಇರಬಾರ್ದು.
ಅರ್ಧ ದಿನ ಅಂದ್ರೆ ಅದು ಅಪರೂಪ ಎಣಿಸ್ಬೇಕು ಆ ತರ, ಬಹಳ ಬೇಗ.
ಹ್ಮ್ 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 ಹ್ಮ್
ಮತ್ತೆ ಎಷ್ಟೇ ಜಾಸ್ತಿ ಕೋಪ ನನಗಿದ್ದ ಸಮಯದಲ್ಲಿ ರಾಮರವೀಂದ್ರ ತಕ್ಷಣ ಅವರೇ ಮಾತನಾಡ್ಸ್ಕೊಂಡ್ ಬರ್ತಾರೆ, ಅಥವಾ ಅವ್ರಿಗೆ ತುಂಬಾ ಕೋಪ ಇದ್ದಾಗ ನಾನೇ ಮತ್ತೆ ಮಾತನಾಡ್ಸ್ಕೊಂಡು ಹೋಗ್ತೀನಿ. ಹಾಗಾಗಿ ಆ ವಿಷಯ ಬಿಟ್ಟು ಬೇರೆ ವಿಷಯಕ್ಕೆ ಮತ್ತೆ ಅದನ್ನ ಹಳೆಯದನ್ನ ಕ್ಯಾರಿ ಮಾಡದೆ ನಾವು ತಕ್ಷಣ ಪ್ರತಿಕ್ರಿಯೆ ಕೊಡೋದಾಗ್ಲಿ.
ಆದ್ರೂ ಬೇಗ ರಾಜಿ ಆಗೋದು ಯಾರು, ನೀವು ಅವರ?
ಇಬ್ರಿಗೂ ಆ ಸ್ವಭಾವ ಇದೆ.
ಈಗ ನಮ್ಮಲ್ಲಿ ಈಗ ಜಗಳದ ಪಾಡಿಗೆ ನಡೀತಿರುತ್ತೆ, ನಮ್ಮ ಕೆಲಸ ಕೆಲಸದ ಪಾಡಿಗೆ ನಡೀತಿರುತ್ತೆ.
ಅಂದ್ರೆ ನಿಮಗೆ ಜಗಳ ಆಡಕ್ಕೂ ಕೂಡ ಪುರ್ಸತ್ತಿಲ್ಲ.
ವೃತ್ತಿ ಮತ್ತೆ ಇದು ಎರಡೂ ಸೇರಿದಾಗ
ಮಾತಾಡ್ಬೇಕಾದ್ರೆ ಸ್ವಲ್ಪ ಜಗಳ ಆಗತ್ತೆ ಅಷ್ಟೇ ಹೊರತು ನಮ್ಮ ನಮ್ಮ ಮಧ್ಯದ ವಿಷಯದಲ್ಲಿ ಯಾವತ್ತೂ ಜಗಳನೇ ಬರೋದಿಲ್ಲ.
ಮಾಮೂಲಾಗಿ ಈಗ 100ಕ್ಕೆ 99 ಕುಟುಂಬಗಳಲ್ಲಿ ರಾಜಕೀಯ ಭಿನ್ನಾಭಿಪ್ರಾಯಗಳು ಜಗಳಕ್ಕೆ ಕಾರಣನೇ ಅಲ್ಲ, ಬೇರೆನೇ ಕಾರಣಗಳಿರುತ್ತೆ.
ಆದ್ರೆ ನಮ್ಮ ಕುಟುಂಬ ಮಾತ್ರ ರಾಜಕೀಯದ
ನಿಮಗೆ
ನಮ್ಗೆ ಅಷ್ಟೇ, ನಮ್ದಲ್ಲಿ ಅಷ್ಟೇ ಬರೋದು, ಇನ್ನೇನು
ಭಿನ್ನ ಅಭಿಪ್ರಾಯಗಳೇ
ಅಷ್ಟೇ, ರಾಜಕೀಯ ಬಿಟ್ಟು ಬೇರೆ ಯಾವುದು ಭಿನ್ನಾಭಿಪ್ರಾಯ ಇಲ್ಲ.
ಬರಲ್ಲ. ಇನ್ನ
ಆದ್ರೆ ನಿಮ್ಮಲ್ಲಿಗೆ ವಿಚ್ಛೇದನಕ್ಕೆ ಬರೋದು, ಸಂಧಾನಕ್ಕೆ ಬರುವ, ಸಲಹೆಗೆ ಬರುವ ದಂಪತಿಗಳಲ್ಲಿ ಬೇರೆ ಕಾರಣಗಳೇ ಜಾಸ್ತಿ ಆಗಿರುತ್ತೆ.
ಹೌದು, ಇಲ್ಲ ಕಾರಣ ಅಂದ್ರೆ ಅದೇ ಈಗ ಅವ್ರು ಹೇಳಿದ್ರಲ್ಲ, ಯಾವತ್ತು ಗಂಡ ಹೆಂಡತಿಗೆ ನಮ್ಮ ಹತ್ರ ಇದುವರೆಗೆ ಬಂದಿರೋ ಪ್ರಕರಣಗಳಲ್ಲಿ ಅವರಿಬ್ರು ಮಧ್ಯ ಹೊಂದಾವಣಿಕೆ ಇಲ್ಲ ಅಂತ ಹೇಳಲ್ಲ.
ಏನು?
ನೋಡಿ, ಅವ್ರ ಅತ್ತೆ ಮಾವ ಹೀಗ್ ಮಾಡ್ತಾರೆ, ಇವ್ರ ಅಪ್ಪ ಅಮ್ಮ ಎತ್ ಕಟ್ತಾರೆ, ಇವ್ರು ನೋಡಿ ಅವ್ರಿಗೆ ಹೇಳ್ಕೊಡ್ತಾರೆ, ಅವ್ರ ಮಾತು ಕೇಳ್ಕೊಂಡು ಇವ್ರು ನನ್ ಮೇಲೆ ಜಗಳ, ಹೀಗೇನೆ ಬರುವಂತಹದ್ದು. ಆದ್ರೆ ನಂಗೆ ಅದೇ ಆಶ್ಚರ್ಯ ಆಗೋದು, ನಾವು ಯಾವಾಗ್ಲೂ ಅವಾಗ ಹೇಳ್ತಾ ಇರ್ತೀವಿ, ನೀವಿಬ್ರು ಇರ್ಬೇಕಾದವರು, ನೀವು ಕುಟುಂಬದ ಸದಸ್ಯರದ ವಿಚಾರಗಳಿಗೆ.
ಗಂಡ ಹೆಂಡ್ತಿರ ಜೀವನದಲ್ಲಿ ಬೇರೆಯವರ ಇಂಟರ್ಫರೆನ್ಸು ಜಾಸ್ತಿ ಇಲ್ಲದೆ ಹೋದರೆ ಎಲ್ಲ ಸುಗಮವಾಗಿ ಆಗೋಗ್ಬಿಡುತ್ತೆ. ನಮ್ಮ ವಿಷಯದಲ್ಲೂ ಅಷ್ಟೇ, ನಾವು ಯಾರನ್ನೂ ಇಂಟರ್ಫಿಯರ್ ಆಗೋಕ್ಕೆ ಬಿಡೋದಿಲ್ಲ.
ಅದು ಒಂದು ನಿಜ. ಅವ್ರು ಹೇಳೋದು ಇಂಟರ್ಫಿಯರ್ ಆಗೋದಕ್ಕೆ ಬಿಡಲ್ಲ.
ನಾವು ಯಾರು ಅವ್ರಿಗೆ ಅವಕಾಶನೇ ಇಲ್ಲ ನಮ್ಮ ಹತ್ರ, ಅಂಥ ಭಿನ್ನಾಭಿಪ್ರಾಯಗಳಿಲ್ಲ ನಮ್ಮ ಹತ್ರ. ಈಗ ಅಪನಂಬಿಕೆ ಇಲ್ಲ, ನಮ್ಮ ಹ್ಯಾಬಿಟ್ಸು ಅದು ಎಲ್ಲ ಸರಿ ಇದ್ದರೆ ಜಗಳಾಗಕ್ಕೆ ಅವಕಾಶನೇ ಇರೋದಿಲ್ಲ.
ಅದು ಆಮೇಲೆ ತುಂಬಾ ತಮಾಷೆಯಾಗಿ ತಗೊಂಡ್ಬಿಡ್ತೀವಿ ಕೆಲವೊಂದು ಈಗ ಟೇಸ್ಟ್ಗಳು, ಊಟ ತಿಂಡಿ ಟೇಸ್ಟಲ್ಲಿ ನಾನು ರೇಗಿಸ್ತಾ ಇರ್ತೀನಿ ಯಾವಾಗಲೇ, ನಿಮ್ದು ಬಿಡಪ್ಪ ಬರೀ ಬೂದು ಗುಂಬಳಕಾಯಿ ಅಂತ, ಅವ್ರಂದ ನಿಮ್ದು ಕಳ್ಳೆ ಹುಳಿ ಬಿಡು ಅಂತ. ಹಾಗೆ ಆ ಥರದ ರೇಗಿಸುವಿಕೆ ಇರುತ್ತೆ ಅಷ್ಟೇ ಹೊರತು ಪರಸ್ಪರ ಗೌರವ ಅಂತೂ ಇರುತ್ತೆ. ಯಾವುದೇ ಫುಡ್ ಹ್ಯಾಬಿಟ್ ಆಗಿರ್ಬೋದು, ಮತ್ತೊಂದು ಅಥವಾ ಕುಟುಂಬದ ಸದಸ್ಯರುಗಳು ಅಷ್ಟೇ. ನಾವು ಆ ಥರ ಬರೋದು ಮಧ್ಯದಲ್ಲಿ ಯಾರೋ ಇದಕ್ಕೆ ತಲೆ ಹಾಕಿ ನಮ್ಮಿಬ್ಬರ ಮಧ್ಯ, ಹಾಗೆ ನಮ್ಮ ವೃತ್ತಿಯಲ್ಲೂ ಅಷ್ಟೇ, ಬೇರೆ ಯಾರೋ ನಮ್ಮಿಬ್ಬರ ಮಧ್ಯ ತಂದು ಹಾಕುವಂತಹದಕ್ಕೆ ನಾವು ಅವಕಾಶನೇ ಕೊಡೋದಿಲ್ಲ.
ಆಮೇಲೆ ಈಗ ನಿಮ್ಮ ಉದಾಹರಣೆಯನ್ನೇ ಕೊಡೋದಾದ್ರೆ, ನೀವು ಕೂಡ ಬಹಳ ಹೆಸರಾಂತ ವಕೀಲರು, ಇಬ್ರು ಕೂಡ ಹೆಸರು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ತಗೊಂಡವರು. ಈ ತರ ಇಬ್ರು ಈಕ್ವಲ್ ಆಗಿ ಸಮಾನರಾಗಿ ಇಬ್ರು ಸಮರ್ಥರಾಗಿದ್ದಾಗ ಕ್ಲಾಶ್ಗಳು, ಈಗೋ ಪ್ರಾಬ್ಲಮ್ಗಳು, ನಾನು ನನ್ನದು ನಾನು ನನ್ನದು ಅನ್ನುವ ಕ್ಲಾಶ್ಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನ ನೀವು ಹೇಗೆ, ನಿಮ್ಮಲ್ಲಿ ಗೊತ್ತೇ ಆಗಲ್ಲ, ನಿಮ್ಮನ್ನಿಬ್ಬರು ನೋಡಿದ್ರೆ ಒಬ್ಬರೇ ಅಂತ ಅನ್ಸುತ್ತೆ, ಹೇಗೆ ಇದರ ರಹಸ್ಯ ಏನು?
ಒಂದು ನಾವು ಪರಸ್ಪರ ವಿರೋಧವಾಗಿ ಯಾವ ಕೇಸು ನಡೆಸೋದಿಲ್ಲ. ಅವ್ರ ತಗೊಂಡ ಕೇಸು ನಾನು ಅದಕ್ಕೆ ವಿರೋಧವಾಗಿ ನಡೆಸೋದು, ನಾನು ತಕೊಂಡ ಕೇಸಿಗೆ ಅವ್ರ ವಿರುದ್ಧವಾಗಿ ಯಾವುದು ನಡೆಸಲ್ಲ. ನಮ್ದೆಲ್ಲನೂ ಒಟ್ಟಾಗಿ ವಕಾಲತ್ತು ಹಾಕಿ ನಡೆಸೋದು. ಆದ್ರಿಂದ ನಮಗೆ ಆ ಪೈಪೋಟಿ ಒಂದು ಅಥವಾ ಅದ ಈಗೋ ಕ್ಲಾಶಸ್ಸು ಕಡಿಮೆ ಮಾಡ್ಕೊಂಡಿದ್ವಿ.
ಹಿಂದೆ ಒಂದ್ಸಲ ಮಾತ್ರ ಗೊತ್ತಿಲ್ಲದೆ ಇವ್ರ ಹತ್ರ ಬಂದು ಗಂಡ ಸಂಪರ್ಕಿಸಿದ್ರೆ ಹೆಂಡತಿ ಬಂದು ನನ್ ಸಂಪರ್ಕಿಸ್ಬಿಟ್ಟಿದ್ರು. ಗೊತ್ತಾದ ಕೂಡಲೇ ನಾವು ತಕ್ಷಣ ಆ ಥರದ್ದು ಅವಕಾಶಗಳನ್ನ ಕೊಡ್ಲಿಲ್ಲ. ಯಾಕಂದ್ರೆ ಒಂದೇ ಆಫೀಸ್ನಲ್ಲಿ ಇಬ್ರು ಆ ಥರ ಒಬ್ರು ವಿರುದ್ಧವಾಗಿ ಒಬ್ರು ಅಂತ ಅನ್ನುವಂಥದ್ದು ಬರ್ಲಿಲ್ಲ.
ಅದನ್ನ ತಕ್ಷಣವೇ ಅಲ್ಲೇ ಇದು ಮಾಡ್ಬಿಟ್ವು.
ಅದಲ್ಲ, ಅದು ಕಚೇರಿಯ ವಿಷಯ ಆಯ್ತು. ಆದ್ರೆ ಈಗ ನಾನೇ ಅವರಿಗಿಂತ ಬುದ್ಧಿವಂತ ಇದ್ದೀನಿ, ಅಥವಾ ನಾನೇ ಅವರಿಗಿಂತ ಅವಳಿಗಿಂತ ಬುದ್ಧಿವಂತ ಇದ್ದೀನಿ, ಅವಳ ಮಾತು ನಾನು ಯಾಕೆ ಕೇಳ್ಬೇಕು, ಅವಳಿಗಿಂತ ಚೆನ್ನಾಗಿ ನನಗೆ ಗೊತ್ತಿದೆ, ಅವಳಷ್ಟೇ ನಾವು ಸಂಪಾದಿಸ್ತೀನಿ, ಅವರಷ್ಟೇ.
ಅದು ಸ್ವಲ್ಪ ರಾಮ್ ರವೀಂದ್ರ ಅವ್ರಿಗಿದೆ, ಅದು ಜಾಸ್ತಿ ಇದೆ. ನಾನು ಜಾಸ್ತಿ ತಿಳ್ಕೊಂಡಿದ್ದೀನಿ ನಾನು ಇದು ಅಂತದ್ ಇದೆ. ಅವಾಗೆಲ್ಲ ರಶೀದ್ ನಾ ಸಮಾಧಾನ ಮಾಡ್ಕೊಳ್ಳೋದೇನ್ ಗೊತ್ತಾ, ಆಯ್ತು ವಕೀಲ್ ವೃತ್ತಿಯಲ್ಲಿ ನಿನ್ ತಲೆ ಜಾಸ್ತಿ ಇದ್ರೆ ವ್ಯಾವಹಾರಿಕವಾಗಿ ಮತ್ತೆ ಪ್ರಪಂಚದ ಇತರೆ ಚಟುವಟಿಕೆಗಳಲ್ಲಿ ನಾನು ಇನ್ನೊಂದ್ ಥರದಲ್ಲಿ ಹಾಗೆ ಬರುತ್ತೆ, ಅದು ಆ ಥರದ್ದು ಇದೆ
ರಾಮರವೀಂದ್ರ ಅವರೇ, ನಿಮ್ಮ ಮೇಲೆ ಗಂಭೀರವಾದ ಆಪಾದನೆ ಮಾಡ್ತಾ ಇದ್ದಾರೆ.
ಇದೆ ಇದೆ ರಾಮ್ ರವೀಂದ್ರ ಅವ್ರಿಗಿದೆ
ಅಲ್ಲ, ಗಂಭೀರ ಆರೋಪ ಅಂತಲ್ಲ, ಅದು ಈ ಇರೋ ಫ್ಯಾಕ್ಟ್ ಅದಷ್ಟೇ.
ವಾಸ್ತವ. ನೋಡಿ ನೋಡಿ,
ಯಾಕೆ ಅಂತಂದ್ರೆ ಸ್ವಲ್ಪ ಇವರು ಈ ಆಕ್ಟಿವ್ ಲಿಟಿಗೇಷನ್ ಬಿಟ್ಟು ಕನ್ವೆನ್ಸಿಂಗ್ ಕಡೆ ಇವರು ಸ್ವಲ್ಪ ಗಮನ ಇದೆ ಇವ್ರದ್ದು.
ಹ್ಮ್ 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 ಹ್ಮ್
ಸೊ ನ್ಯಾಚುರಲಿ ಕೇಸುಗಳದ್ದು ನಡೆಸಬೇಕಾದ್ರೆ ಅದು ಸ್ವಲ್ಪ ಅಲ್ಲಿ ಸ್ವಲ್ಪ ನನ್ನ ಮಾತು ಫೈನಲ್ ಆಗತ್ತೆ.
ಹ್ಮ್ ಹ್ಮ್. ಅಲ್ಲ, ಈ ವಿಷಯ
ಡಾಕ್ಯುಮೆಂಟೇಶನ್ ಬಂದಾಗ ನಂದಾಗ್ಬಿಡುತ್ತೆ ಫೈನಲ್.
ಅಲ್ಲ, ಈ ವಿಷಯ ತಗೊಂಡು ನೀವು ಸ್ಟುಡಿಯೋದಿಂದ ಹೊರಗಡೆ ಹೋದ್ಮೇಲೆ ನೀವು ಜಗಳ ಮುಂದುವರ್ಸಲ್ಲ.
ಖಂಡಿತ ಇಲ್ಲ, ಖಂಡಿತ ಇಲ್ಲ ರಶೀದ್.
ಸರಿ ಸರಿ. ಆಮೇಲೆ ಈಗ ನೋಡಿ, ಒಂದು ಕುಟುಂಬ, ನೀವಿಬ್ರು ಬ್ಯುಸಿ ವಕೀಲರು, ನಿಮಗಾಗಿ ಸಮಯವನ್ನ ಹೇಗೆ ಹೊಂದಿಸ್ಕೊಳ್ತೀರಾ?
ಅಲ್ಲ, ಇಲ್ಲಿಗ ನಮಗಾಗಿ ಸಮಯ ನಾವು ಇಬ್ಬರು ಕೇಳೋದೇ ಇಲ್ಲ, ಇಬ್ಬರು ಒಬ್ರೊಬ್ಬರದ್ದು ಅರ್ಥ ಮಾಡ್ಕೊಂಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
ಈಗ ಅವರು ಒಂದೊಂದು ಸಾರಿ ಒಂದು ಡಾಕ್ಯುಮೆಂಟೇಶನ್ ಇದ್ದಾಗ ಅಲ್ಲಿ ನಾನಾ ಕಾರಣಗಳಿಂದ ಕೆಲವು ಮನೆ ತಾಪತ್ರಯಗಳನ್ನ ನಿರ್ವಹಿಸಕ್ಕೆ ಆಗೋದಿಲ್ಲ, ಅದನ್ನ ನಾನು ಅರ್ಥ ಮಾಡ್ಕೋತೀನಿ.
ಹ್ಮ್
ಇನ್ನೊಂದ್ಸಾರಿ ನಾನು ಕೇಸಿಗೆ ಹೋಗಿ ಕೂತಾಗ ಇನ್ನು ಬೇರೆ ಬೇರೆ ಕಾರಣಗಳಿಂದ ನಾನು ಒಪ್ಕೊಂಡ ಕೆಲಸ ಆಗೋದಿಲ್ಲ, ಅದನ್ನು ಅವರು ಅರ್ಥ ಮಾಡ್ಕೋತಾರೆ. ಸೊ ನಮ್ಮಲ್ಲಿ ಆ ಥರ ಕ್ಲಾಶೇ ಬರೋದಿಲ್ಲ.
ಹ್ಮ್ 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 ಹ್ಮ್
ಬಟ್ ನಮ್ಮದಲ್ಲಿ ನಾವು ಈ ಒಂದು ನಮ್ಮ ಫ್ಯಾಮಿಲಿಗೆ, ನಮ್ಮ ಮಕ್ಕಳಿಗೆ ನಾವು ಮಾಡೋಂಥದ್ದು ಇದು ಅಂತ ಇನ್ನೊಬ್ಬ ಇಬ್ಬರಿಗೂ ಏನು ಅಂತಂದರೆ ಈ ದುಡ್ಡು ಪೋಲ್ ಮಾಡುವ ಬುದ್ಧಿ ಇಲ್ಲ.
ಹ್ಮ್ ಹ್ಮ್
ಆದ್ದರಿಂದ ನಮಗೆ ಏನು ಜಗಳವೇ ಬರೋದಿಲ್ಲ.
ಹ್ಮ್ ಹ್ಮ್
ಬೇಕಾದರೆ ನೀನು ಕಡಿಮೆ ಖರ್ಚು ಮಾಡಿದೀಯಾ, ನೀನು ಇಷ್ಟು ಮಾಡಬೇಕಾಗಿತ್ತು ಅದಕ್ಕೆ ಅಂತ ಹೇಳ್ಬೋದು. ನಾನು ನೀನು ಅದು ಸರಿ ಮಾಡಿಲ್ಲ, ನೀನು ಇನ್ನೂ ಸ್ವಲ್ಪ ಜಾಸ್ತಿ ಖರ್ಚು ಮಾಡಿ, ಅಷ್ಟಕ್ಕೆ ನಾವು ನಮ್ಮ ಜಗಳ ಸೀಮಿತ.
ಹ್ಮ್ ಹ್ಮ್
ನೀನು ಯಾಕೆ ಜಾಸ್ತಿ ಖರ್ಚು ಮಾಡಿದ ಒಬ್ಬರು ಹೇಳೋದಿಲ್ಲ ಇಲ್ಲಿಗೆ.
ಹ್ಮ್ ಹ್ಮ್. ಆಮೇಲೆ ಮನೇಲಿ ಅಪ್ಪ ಅಮ್ಮ ಇಬ್ಬರೂ ಕೂಡ ವಕೀಲರಾಗಿದ್ದಾಗ ಮಕ್ಕಳ ಕತೆ ಏನಂದ್ರೆ, ಅವರು ನಿಮ್ಮನ್ನ ಹೇಗೆ ನೋಡ್ತಾ ಇರ್ತಾರೆ, ನೀವು ಅವ್ರ ಜೊತೆ ಹೆಂಗಿರ್ತೀರಾ, ಅವರಿಗೆ ಸಮಯ ಎಷ್ಟು ಸಿಗುತ್ತೆ, ಅವ್ರನ್ನ ಬೆಳೆಸುವಲ್ಲಿ ನೀವು ಬೇರೆ ಬೇರೆ ತರದ ಅಭಿಪ್ರಾಯ?
ಮಕ್ಕಳ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಇಬ್ಬರು ಮಕ್ಕಳು ಅವರ ಪೇರೆಂಟ್ಸ್ ಇಬ್ಬರು ವಕೀಲರಾಗಿದ್ದಕ್ಕೆ ಭಾರಿ ಹೆಮ್ಮೆಯಿಂದಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಅವರು ಕೂಡ ಇಬ್ಬರು ಕೂಡ ವಕೀಲ ವೃತ್ತಿಯನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ನನ್ನ ಮಗ ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ,
ಹ್ಮ್ ಹ್ಮ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ
ಹೌದೌದು,
ಅವಳು ಕೆಲಸ
ಅವರು ಹ್ಯೂಮನ್ ರೈಟ್ಸ್ ಲಾಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ
ಹೌದು ಹೌದು. ಅಲ್ಲ, ಅದ್ರ
ಮಾಡ್ತಾ ಇದ್ದಾರೆ.
ಮಗಳು.
ಜೊತೆಗೆ ನಾವು ನಮ್ಮ ಮಕ್ಕಳಿಗೆ ಯಾವತ್ತೂ ಆಯ್ಕೆ ಅವ್ರಿಗೆ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಅವರ ವಿದ್ಯಾಭ್ಯಾಸ ಆಗಿರ್ಬೋದು, ವೃತ್ತಿ ಆಗಿರ್ಬೋದು, ಜೀವನ ಸಂಗಾತಿ ಆಗಿರ್ಬೋದು. ಯಾಕೆಂದ್ರೆ ನಮ್ಮದು ಅಂತರ್ಜಾತಿ ವಿವಾಹ ಆದ್ರೆ ನನ್ನ ಮಗಳದು ಅಂತಾರಾಷ್ಟ್ರೀಯ ವಿವಾಹ, ಅವಳದು ಬೇರೆ ಬೇರೆ
ಹ್ಮ್ ಹ್ಮ್
ಇಂಟರ್ ರೇಷಿಯಲ್.
ದೇಶಕ್ಕೆ ಆದಂತಹದ್ದು.
ಹ್ಮ್ ಹ್ಮ್
ಮತ್ತೆ ಎಲ್ಲದಕ್ಕಿಂತ ರಶೀದ್, ನಾವು ಹೇಳಬೇಕು ಅಂತ ಅಂದ್ರೆ ಮಕ್ಕಳ ವಿಚಾರದಲ್ಲಿ ನಾವು ಹೇಗೆ ಸಮಯ ಮಾಡ್ಕೋತೀವಿ ಅಂತ ಹೇಳಿದ್ರಲ್ಲ, ಈಗ ಅವ್ರ ಮನೆಯ ಯಾವುದೇ ಕಾರ್ಯಕ್ರಮಗಳು ಇದ್ರೆ ಖಂಡಿತವಾಗಿ ನಾನು ಮತ್ತೆ ಅವರು ಹೋಗಿ ಇಬ್ರು ಅಟೆಂಡ್ ಮಾಡ್ತೀವಿ.
ಹ್ಮ್ ಹ್ಮ್
ಹಾಗೆ ನಮ್ಮ ಮನೇದಿದ್ದಾಗ್ಲೂ ಅವ್ರು ಅಷ್ಟೇ ಪ್ರೀತಿಯಿಂದ ಬರ್ತಾರೆ.
ಹ್ಮ್ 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 ಹ್ಮ್
ಈಗ ನಿಮ್ಮ ಮನೆದಲ್ವಾ ನೀವು ಹೋಗು, ನಾ ಬರಕ್ಕಾಗಲ್ಲ, ಹಾಗಲ್ಲ, ಒಂದು 10 ನಿಮಿಷನಾದ್ರೂ ಸಮಯ ಮಾಡ್ಕೊಂಡು ಹೇಗೋ ನಾವು ಬರ್ತೀವಿ. ಹಾಗಾಗಿ ಆ ಒಂದು ವಿಚಾರದಲ್ಲಿ ಇಬ್ರು ಪರಸ್ಪರ ಎರಡು ಕುಟುಂಬಗಳನ್ನ ಗೌರವಿಸೋದ್ರಿಂದ ನಮಗೆ ಅದೊಂದು ದೊಡ್ಡ ಸಮಸ್ಯೆ ಆಗ್ತಿಲ್ಲ. ಮತ್ತೆ ಸಮಯ ಇದ್ದಾಗ ಮಕ್ಕಳನ್ನ ಕರ್ಕೊಂಡು ಹೋಗುವಂತಹದ್ದು ಮೊದಲೆಲ್ಲ ಇರ್ತಿತ್ತು ನಮ್ಗೆ.
ಹ್ಮ್ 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 ಹ್ಮ್
ನಾವು ನಮ್ಮ ಕುಟುಂಬ ಅಂದ್ರೆ ನಾವು ಮಾತ್ರ ಅಲ್ಲ, ನನ್ನ ಅಕ್ಕಂದ್ರಗಳ ಕುಟುಂಬ ಇವೆಲ್ಲ ಸೇರ್ಕೊಳ್ತವೆ. ಹಾಗಾಗಿ ಒಟ್ಟಿಗೆ ಎಲ್ಲರೂ ಹೊರಗಡೆ ಹೋಗ್ತಿದ್ದದ್ದು, ರಜೆಗಳಲ್ಲಿ ಎಲ್ಲ ಮಾಡ್ತಾ ಇದ್ವು.
ಹ್ಮ್ ಹ್ಮ್
ಹಾಗಾಗಿ ಆ ರೀತಿಯಾದ ಜೊತೆಯಲ್ಲಿ ಇರ್ತಿದ್ವು ನಾವು.
ಹ್ಮ್ ಹ್ಮ್. ಆಮೇಲೆ ನೋಡಿ, ನೀವು ಇಬ್ಬರು ವಕೀಲರಾಗಿರೋದ್ರಿಂದ ಬಹಳಷ್ಟು ಪ್ರಕರಣಗಳಲ್ಲಿ, ಕ್ರಿಮಿನಲ್ ಪ್ರಕರಣಗಳಾಗಲಿ ಅಥವಾ ಸಿವಿಲ್ ಪ್ರಕರಣಗಳಾಗಲಿ, ತುಂಬ ಸಮಾಜದಲ್ಲಿ ನಡೆಯೋ ತುಂಬ ಅನಿಷ್ಟಗಳನ್ನು ಅಥವಾ ತುಂಬ ಅಪರಾಧಗಳನ್ನು, ಅಪರಾಧಿಗಳನ್ನು ಎಲ್ಲ ಬಹಳ ಹತ್ತಿರದಿಂದ ನೋಡ್ತಾ ಇರ್ತೀರಾ. ಮನೆಯಲ್ಲೂ ಕೂಡ ಅದರ ಬಗ್ಗೆ ಚರ್ಚೆ ಮಾಡ್ತಾ ಇರ್ತೀರಾ. ಮಕ್ಕಳಿಗೂ ಅದನ್ನು ಬಹಳಷ್ಟು ಎಕ್ಸ್ಪೋಸ್ ಆಗ್ತಾ ಇರುತ್ತೆ. ಸೊ ಆಗ ಅವರಿಗೆ, ನಿಮ್ಮ ಮಕ್ಕಳಿಗೆ ಏನು ಅಂತ ಹೇಳ್ತೀರಾ? ಅಂದರೆ ಪ್ರಪಂಚನ ಹೇಗೆ ತಗೋಬೇಕು, ಹೇಗೆ ನೋಡಬೇಕು, ತಮಗೆ ಸಿಕ್ಕಿದ ಸುದ್ದಿಗಳನ್ನು, ಮಾಹಿತಿಗಳನ್ನು ಹೇಗೆ ತಗೋಬೇಕು ಅಂತ ಹೇಳ್ತೀರಾ?
ನಮ್ಮ ಮಕ್ಕಳು ನನಗನ್ಸೋದು ಈಗಿನ ಜನ್ರೇಷನ್ ಬಹಳ ಬುದ್ಧಿವಂತರಿದ್ದಾರೆ. ನಾವಿಬ್ರು ಯೋಚಿಸೋದಕ್ಕೆ ಭಿನ್ನವಾಗಿ ಎಷ್ಟೋ ಸಲ ಯೋಚಿಸಿರ್ತಾರೆ. ಬಹಳಷ್ಟು ಬಾರಿ ನಾನ್ ತಪ್ಪಾಗಿ ಯೋಚಿಸಿದಾಗ ಅಮ್ಮ ಇದು ಈ ತರ ಯೋಚಿಸೋ ಬದಲು ಹೀಗೆ ತಗೊಳ್ಬಹುದಲ್ವಾ ಅನ್ನುವಂಥದ್ನ, ಹಾಗೆ ಅವರಪ್ಪ ಹೇಳುವಂತಹ ವಿಚಾರಗಳನ್ನ ಅದ್ರ ಬದಲಾಗಿ ಹೀಗೆ ಮಾಡಬಹುದಲ್ವಾ ಅಂತ.
ಹ್ಮ್
ಮತ್ ಚಿಕ್ಕದ್ರಿಂದ ಅವ್ರಿಗೇನಾಗಿದೆ, ನಾವು ಕೆಳಗಡೆ ಆಫೀಸು ಮೇಲ್ಗಡೆ ಮನೆ ಹೀಗೆ ಇಟ್ಕೊಂಡ್ಬಿಟ್ಟಿದೀವಿ.
ಹ್ಮ್ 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 ಹ್ಮ್
ಹಾಗಾಗಿ ಅವ್ರಿಗೆ ಎಲ್ಲೋ ಒಂದ್ ಕಡೆ ಅಪ್ಪ ಅಮ್ಮ ನಮ್ಮನ್ನ ಬಿಟ್ಟು ಹೊಟ್ಟೋಗ್ತಾರೆ ನಮ್ಮಿಬ್ಬರನ್ನೇ, ಹಾಗಿಲ್ಲ ಅವ್ರಿಗೆ.
ಹ್ಮ್ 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 ಹ್ಮ್
ಜೊತೆ ಜೊತೆಲೆ ಮತ್ತೆ ಆಫೀಸ್ಗೆ ಹೋಗ್ಬೇಕಾದ್ರೆಲ್ಲ ಜೊತೆ ಜೊತೆಲೆ ಬಂದು ಕೂತ್ಕೊಳ್ಳೋದು, ಮಕ್ಕಳು ಜೊತೆಲೇ ನೋಡುವಂತಹದ್ದು, ಇವೆಲ್ಲವನ್ನ ನೋಡೋದ್ರಿಂದ ಮತ್ತೆ ನಮ್ಮ ಒಂದು ಯೋಚನಾ ಲಹರಿ ನಮ್ಮಿಬ್ರದ್ದು ಅವ್ರಿಗೆ ಹೆಚ್ಚು ಪ್ರಭಾವ ಬೀರೋದಕ್ಕಿಂತ ನಾವು ಯೋಚಿಸೋದಕ್ಕಿಂತನೂ ಭಿನ್ನವಾಗಿ ಬಹಳ ಒಂಥರ ಎಕ್ಸ್ಪೋಜರ್ ನೀವು ಹೇಳ್ದ ಹಾಗೆ ತುಂಬಾ ಈಗಿನ ಜನ್ರೇಷನ್ ಜಾಸ್ತಿ ಇರೋದ್ರಿಂದ ನನಗನ್ಸೋದು ನಮ್ಗಿಂತ ಬಹಳ ತರ್ಕಬದ್ಧವಾಗಿ ಯೋಚಿಸ್ತಾರೆ ಅವರಿಬ್ರು ಅಂತ ಮಕ್ಕಳು.
ಹ್ಮ್ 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 ಹ್ಮ್. ಆಮೇಲೆ ಈಗ ಕಚೇರಿಯ ಕೆಲಸಗಳನ್ನ ನೀವು ಸಮರ್ಥವಾಗಿ ನಿರ್ವಹಿಸ್ತಾ ಇರ್ತೀರಾ. ಮನೆ ಅಂತ ಇರುತ್ತೆ, ಮನೆ ಇನ್ನೊಂದು ಜವಾಬ್ದಾರಿ ಅದು. ಅಲ್ಲಿ ನೀವು ಜವಾಬ್ದಾರಿಗಳನ್ನ ಹೇಗೆ ಹಂಚ್ಕೋತೀರಾ? ಅಂದ್ರೆ ಇಲ್ಲಿ ನೋಡಿ, ಒಬ್ರು ಸಿವಿಲ್ ವಕೀಲರಾಗಿದ್ದಾರೆ, ನೀವು ಕೌಟುಂಬಿಕ ಆಗಿದ್ದಾರೆ.
ಇನ್ನೊಬ್ರು ಕೌಟುಂಬಿಕ.
ಅಲ್ಲಿ ಸಿವಿಲ್ ಮತ್ತೆ ಕೌಟುಂಬಿಕ ಯಾರು?
ತರಕಾರಿ ಹೆಚ್ಚೋದು ಹಣ್ಣು ಹೆಚ್ಚೋದೆಲ್ಲ ರಾಮ್ ರವೀಂದ್ರನೇ. ನನಗೆ ಅದು ಸ್ವಲ್ಪ ಹೆಚ್ಚೋದಂತೂ ಆಗದೇ ಇಲ್ಲ.
ಹಾ ಹಾ. ಹ್ಮ್
ಮೊದ್ಲಿಂದನೂ ಅವರೇ ಮಾಡ್ತಿದ್ರು. ಈಗ ಒಂಚೂರು ತರಕಾರಿ ಹೆಚ್ಚಕ್ಕೆ ಒಬ್ರು ಇದು ಮಾಡ್ತಾರೆ. ಇನ್ನ ಉಳಿದಂತೆ ಮಕ್ಕಳದು ಕೆಲಸಗಳನ್ನೆಲ್ಲ ಇಬ್ರು ಹಂಚ್ಕೊಂಡು ಮಾಡ್ತಾ ಇದ್ವು ಮನೆ ಒಳಗೆ.
ಹ್ಮ್ ಹ್ಮ್.
ಮತ್ತೆ ಅಡುಗೆ ಗಿಡ್ಗೆ ಎಲ್ಲ ನಾನ್ ಮಾಡ್ತಾ ಇದ್ದೆ.
ಈಗ ಹೋಗಿ ಅಂಗಡಿಗೆ ಹೋಗಿ ತರಕಾರಿ ತರೋದು, ಹಾಲು ತರೋದು, ಇನ್ನೇನು ಹೊರಗಡೆ ಓಡಾಡೋದು, ಮಕ್ಕಳನ್ನು ಎಲ್ಲ ಬಂದ್ಬಿಡುತ್ತೆ.
ಅದೆಲ್ಲ ಮನೆಗೆ ಬಂದ್ಬಿಡೋ ಅಂತ ತರಕಾರಿ ಎಲ್ಲ ಒಟ್ಟಿಗೆ ಹೋಗ್ತೀವಿ, ಇಲ್ಲ
ಎಲ್ಲ ಬಂದ್ಬಿಡತ್ತೆ, ಎಲ್ಲ ಬಂದ್ಬಿಡತ್ತೆ.
ಹ್ಮ್ ಹ್ಮ್
ರವೀಂದ್ರನೇ ತಂದ್ಬಿಡ್ತಾರೆ ತರಕಾರಿಯನ್ನ.
ಹ್ಮ್
ಅದೊಂದು ದೊಡ್ಡ ವಿಷಯ ಅನ್ಸಲ್ಲ ನಮಗೆ.
ಹ್ಮ್ ಹ್ಮ್.
ನಮಗೆ ಕುಟುಂಬದ ನಿರ್ವಹಣೆ ಬಹುಶಃ ನಮ್ದು ಖಾಸಗಿ ಕಚೇರಿ ಆದದ್ರಿಂದನೋ ಏನೋ
ಸಮಸ್ಯೆನೇ
ಹಾ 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 ಹಾ.
ಸಮಸ್ಯೆ ಆಗಿಲ್ಲ.
ಒಬ್ರಿಗೊಬ್ರು ಸಮಸ್ಯೆ ಆಗ್ಲಿ.
ಹ್ಮ್ ಹ್ಮ್
ಬಹುಶಃ ನಾವು ಯಾವ್ದಾದ್ರು ಸರ್ಕಾರಿ ನೌಕರರಾಗಿದ್ರೆ ಅಥವಾ ನಮ್ಗೆ ಟೈಮ್ ಬೌಂಡಿಂಗ್ ಅಂತ ಇದ್ದಿದ್ರೆ ಕಷ್ಟ ಆಗ್ತಿತ್ತೇನೋ.
ಹ್ಮ್ ಹ್ಮ್.
ಇಬ್ರದು ಖಾಸಗಿ ಕಚೇರಿ ಆದದ್ರಿಂದ ನಮ್ದೇ ಕಚೇರಿ ಆದ್ರಿಂದ ನಾವು ಸಮಯವನ್ನ ಇಬ್ರು ಹೊಂದಿಸ್ಕೊಂಡ್ಬಿಡ್ತೀವಿ ಆ ಥರ.
ಈಗ ಕಚೇರಿಯ ಸಮಯ ಎಲ್ಲ.
ಅಲ್ಲ, ಆಮೇಲೆ ಇನ್ನು ನಾವು ಡಿಪೆಂಡ್ ಆಗಿಲ್ಲ ಯಾರಿಗೂ. ಈಗ ಊಟ ಮಾಡ್ಕೋಬೇಕು, ನಾವು ಮಾಡ್ಕೊಂಡ್ಬಿಡ್ತೀವಿ,
ಹ್ಮ್ ಹ್ಮ್
ಅಲ್ಲ, ಪ್ರಿಪ್ರೇಷನ್ ಅಲ್ಲೂ ನಾವು ಏನೋ ಒಂಥರ ಡಿಪೆಂಡ್ ಆಗಲ್ಲ.
ಹ್ಮ್ ಹ್ಮ್
ಡಿಪೆಂಡ್ ಆಗಲ್ಲ.
ಡ್ರೈವಿಂಗ್ ಗೀವಿಂಗ್ ಎಲ್ಲಾನು ನಾವು
ಎಲ್ಲರೂ ಇಂಡಿಪೆಂಡೆಂಟ್ ನಮ್ಮಲ್ಲಿ.
ಅಂದ್ರೆ 34 ವರ್ಷಗಳ ಹಿಂದೆ ಹೇಗಿದ್ದೀರಾ, ಈಗಲೂ ಕೂಡ ಹಾಗೇ ಇದ್ದೀರಾ?
ಅದೇ ತರ ಸ್ನೇಹಿತರಾಗಿ.
ನಿಮ್ಮಲ್ಲಿ ಏನಾದರೂ ಬದಲಾವಣೆ ಆಗಿದ್ರೆ, ಜಾಸ್ತಿ ಬದಲಾವಣೆ ಅವರಲ್ಲಾಗಿದೆ, ನಿಮ್ಮಲ್ಲಾಗಿದೆಯಾ?
ಬದಲಾವಣೆ ನಮ್ಮಲ್ಲಂತೂ ಆಗದೇ ಇಲ್ಲ.
ವಿಚಾರದಲ್ಲಂತೂ ಆಗಲ್ಲ, ಖಂಡಿತ ಆಗಲ್ಲ.
ಬದಲಾವಣೆ
ರಾಜಿ ವಿಚಾರದಲ್ಲಂತೂ ರಾಜಿ ಸಾಧ್ಯನೇ.
ರಾಜಿಯ ವಿಚಾರದಲ್ಲಿ ಸಾಧ್ಯನೇ ಇಲ್ಲ.
ನಮ್ಮ ಬದಲಾವಣೆ ಮಾಡಿದ್ರೆ ಈಗ ಮೊಮ್ಮಗಳು ಬಂದ ಮೇಲೆ ಒಂದ್ ಸ್ವಲ್ಪ ಕೋರ್ಟ್ಗೆ ಸ್ವಲ್ಪ ಹೋಗೋದು, ಆಫೀಸಿಗೆ ಹೋಗೋದು ಒಂಚೂರು ಕಡಿಮೆ ಆಗ್ಬೇಕು ಅಷ್ಟೇ ಹೊರತು ಮಕ್ಕಳಿದ್ದಾಗ್ಲೂ ನಮ್ದು ಪ್ರೊಫೆಷನಲ್ಲು ಕಮಿಟ್ಮೆಂಟ್ ಕಡಿಮೆ ಆಗಿರ್ಲಿಲ್ಲ. ಈಗ ಒಂದ್ ಸ್ವಲ್ಪ ಡೈವರ್ಷನ್ ಆಗಿದೆ ಅಷ್ಟೇ.
ನಿಮ್ಮ ಪ್ರಕಾರ ರವೀಂದ್ರ ಅವರೇ, ನಿಮ್ಮ ಪ್ರಕಾರ ಕೌಟುಂಬಿಕ ವ್ಯಾಜ್ಯಗಳು ಯಾಕೆ ಬರುತ್ತೆ?
ಅಲ್ಲಿ ನನ್ನ ಲೆಕ್ಕದಲ್ಲಿ ಸ್ವಲ್ಪ ಸೆಲ್ಫಿಶ್ನೆಸ್ ಬರೋದು, ಹಣಕಾಸು. ಈಗ ಅವಳು ಸಂಪಾದನೆ ಮಾಡಿರೋದು ನನಗೆ ಕೊಡಬೇಕು, ಇಲ್ಲ ಅದನ್ನ ನಾನು ಹೇಳಿದಾಗೆ ಅದನ್ನ, ಆರ್ಥಿಕ ಕಾರಣಗಳೇ,
ಅಂದ್ರೆ ಆರ್ಥಿಕ ಕಾರಣಗಳು.
ಆರ್ಥಿಕ ಕಾರಣ. ಆಮೇಲೆ ಕೆಲವ್ರಿಗೆ ಅದೊಂದು ಈ ಅಪನಂಬಿಕೆ ಅನ್ನೋದು ಮೊದಲು ಹೇಳಿದ್ರು ನೋಡಿ ರಾಮರವೀಂದ್ರ ಅವರು, ಈ ಅನುಮಾನಿಸುವ ಸ್ವಭಾವ ಇರುತ್ತಲ್ಲ ಜೀವನ ಸಂಗಾತಿಗಳಲ್ಲಿ, ಅದರಲ್ಲಿ ಕೊಡುವಂತಹ ಏಟು ನಾ ನೋಡ್ದ ಹಾಗೆ ಬೇರೆ ಏನೇ ಮಾಡಿದ್ರು ಅಷ್ಟೊಂದು ದೊಡ್ಡ ವಿಷಯ ಅಲ್ಲ.
ಅಪನಂಬಿಕೆನೂ ಇದೆ.
ಆರ್ಥಿಕ ಸಮಸ್ಯೆಯೂ ಹೌದು, ಆರ್ಥಿಕ ವಿಚಾರವೂ ಹೌದು ಪ್ರಮುಖವಾಗಿ. ಆದ್ರೆ ಈ ಅನುಮಾನಿಸುವ ಸ್ವಭಾವ ಇಬ್ರಲ್ಲಿ ಯಾರಿಗೇ ಇದ್ರೂನು ಬಹಳ ಕಷ್ಟ ಅಂತ ಕುಟುಂಬಗಳನ್ನ ನೀವು ಒಂದು ಮಾಡೋದು.
1990ನೇ ಇಸ್ವಿಯಲ್ಲಿ, ಅದು ಯಾವ ದಿನ ಅಂತ ನಂಗೆ ಗೊತ್ತಿಲ್ಲ, ಒಂದಿನ ಮದುವೆ ಆದ್ರಿ, 34 ವರ್ಷ ಆಯ್ತು. ನೀವು ಕಚೇರಿ ಮುಗಿಸಿ, ವಾದಗಳನ್ನು ಮುಗಿಸಿ, ಟಿಪ್ಪಣಿಗಳನ್ನು ಮುಗಿಸಿ, ಎಲ್ಲ ಮುಗಿಸಿ ಕೊನೆಗೆ ಇಬ್ಬರೇ, ಈಗ ಮಕ್ಕಳು ಕೂಡ ದೊಡ್ಡವರಾಗಿದ್ದಾರೆ ನಿಮ್ಮ ಹತ್ರ ಇಬ್ಬರೇ ಬಂದು ಕೂತಾಗ ಏನ್ ಮಾತಾಡ್ತೀರಾ?
ಅಷ್ಟೊತ್ತಿಗೆ ನಾವೆಲ್ಲ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ಹಾಸಿಗೆ ನೋಡ್ಬಿಟ್ರೆ ಸಾಕು ಅನ್ನಿಸ್ಬಿಟ್ರೆ. ಸಾಮಾನ್ಯವಾಗಿ ಮಾತಾಡ್ತೀವಿ, ಇಲ್ಲ ಅಂತ ಇಲ್ಲ.
ಮಾತನಾಡ್ತೀವಿ,
ಮಕ್ಕಳ ವಿಷಯ ಮಾತಾಡ್ತೀವಿ, ಮೊಮ್ಮಕ್ಕಳ ಮಗಳ ವಿಷಯ ಮಾತಾಡ್ತೀವಿ, ಅಳಿಯ ಹೀಗೆ ಮಾಡ್ದ ಅದೇನವ್ರು ಮಾತಾಡ್ತೀವಿ. ಇನ್ನು ಬೇರೆ ಮಾತಾಡಿ ಕಚೇರಿ ವಿಷಯ ಮನೆಯಲ್ಲಿ ನಾನು
ಮಾತಾಡೋದಿಲ್ಲ. ಯಾವತ್ತಾದ್ರೂ ನಾವಿಬ್ರು ವಕೀಲರಾಗಬಾರ್ದಿತ್ತು, ಒಬ್ರು ವಕೀಲರಾಗಬೇಕಿತ್ತು, ಇನ್ನೊಬ್ರು
ಖಂಡಿತ ಇಲ್ಲ, ಖಂಡಿತ ಅನ್ಸೇ ಇಲ್ಲ.
ಖಂಡಿತವಾಗಿ ಅನ್ಸಿಲ್ಲ We are very proud ನಮ್ಮ ಪ್ರೊಫೆಷನ್ ಬಗ್ಗೆ, ನಮಗೆ ಅನ್ನ ಕೊಟ್ಟ ಒಂದು ವೃತ್ತಿ, ಮತ್ತೆ ನಾವಿಬ್ರು ಬಹಳ ಖುಷಿಯಾಗಿದ್ದೀವಿ ಆ ಇದ್ರಲ್ಲಿ.
ಯಾಕೆ?
ನಾವು ಲಿಟಿಗೇಷನ್ ಇಂದ ನಾನು ಡಿವಿಯೇಟ್ ಆಗಿ ಸ್ವಲ್ಪ ಈ ಕಡೆ ಕನ್ವೆನ್ಸ್ ಹೋದೆ ಅನ್ನೋದು ಬಿಟ್ರೆ, ನಾವು ಇಬ್ರಿಗೂ ನಮ್ಮ ಮಕ್ಕಳನ್ನ ಬೆಳೆಸಿದ್ದು ನಾವು ನಮ್ಮ ವೃತ್ತಿಯ ಒಂದು ಇದರಿಂದಾನೆ.
ನೋಡಿ, ಈ ವಿಷಯದಲ್ಲಿ ನಾನು ಇನ್ನೊಂದು ಹೇಳ್ತೀನಿ ಕೇಳಿ. ಯಾರು ಇಬ್ರು ಈ ತರ ಕೌಟುಂಬಿಕ ಸಾಮರಸ್ಯತೆ ಇಲ್ಲದೆ ಬಂದಾಗ ಹುಡುಗಿ ತರ ನಾನು ಒಂದೊಂದ್ಸರಿ ಕೇಳ್ತೀನಿ, ಏನು ಓದಿದ್ಯಾ? ಹೇಳ್ತಾಳೆ, ನಾನು ಒಳ್ಳೆ ಓದಿದ್ದೀನಿ, ಕೆಲಸದಲ್ಲಿದ್ದೆ, ಮದುವೆ ಆದ್ಮೇಲೆ ಬಿಟ್ಟೆ. ಯಾಕೆ ಬಿಟ್ಟೆ? ಗಂಡ ಹಂಗೆ ಇಷ್ಟ ಇರಲಿಲ್ಲ, ಆತ ಅವ್ರಿಗೆ. ಈ ತಪ್ಪು ಮಾಡಬೇಡಿ ನೀವು ಅಂತ ನಾನೇ ಹೇಳ್ತೀನಿ ಅವ್ರಿಗೆ. ಇನ್ನು ನಾವು ನಮ್ಮ ಸುಮನಾ ಅವ್ರನ್ನ ಹೋಗಬೇಡಿ ಮನೇಲೆ ಕೂತ್ಕೊಳ್ಳಿ ಅಂತ ಪ್ರಶ್ನೆನೇ ಇಲ್ಲ. ನಾನೇ ಅವ್ರಿಗೆ ಅಡ್ವೈಸ್ ಮಾಡ್ತೀನಿ, idle mind is devil's workshop ಅಂತ. ಅವ್ರಿಗೂ
ಆಮೇಲೆ ಇನ್ನೊಂದು ರಶೀದ್, ಯಾವಾಗ ನಮ್ಮ ವೈಯಕ್ತಿಕಕ್ಕೆ, ನಮ್ಮ ಘನತೆಗೆ, ಗೌರವಕ್ಕೆ ಧಕ್ಕೆ ಬರಲ್ಲ, ಅಲ್ಲಿ ಕ್ಲಾಶ್ ಆಗಲ್ಲ. ಯಾಕೆಂದ್ರೆ ನನ್ಗೆ ಆಕ್ಟಿವಿಟೀಸ್ ತುಂಬಾ ಬೇರೆ ಬೇರೆ, ನಾನು ಕೋಆಪರೇಟಿವ್ ಸೆಕ್ಟರ್ಲಿ ಇರ್ಬೋದು ಅಥವಾ ವಿಮೆನ್ ಇಶ್ಯೂಸ್ ಇರ್ಬೋದು, NGOಗಳಲ್ಲಿ ಕೆಲಸ, ಅದಷ್ಟಕ್ಕೂ ರವೀಂದ್ರ ಜೊತೆಯಾಗ್ತಾರೆ ಸಮಸ್ಯೆ ಆದಾಗ. ಬಹಳಷ್ಟು ಬಾರಿ ನಮ್ಮ ಶಕ್ತಿಧಾಮದ ಸಮಸ್ಯೆಗಳಿಗೆ 12 ಗಂಟೆ ರಾತ್ರಿಲೆಲ್ಲ ಹೋಗ್ಬೇಕಾಗಿ ಬಂದಾಗ ರವೀಂದ್ರ ತಕ್ಷಣ ನನ್ನ ಜೊತೆಗೆ ಬರುವಂತಹದ್ದು.
ಇವೆಲ್ಲ ಇದೆಯಲ್ಲ, ಇದು ಪರಸ್ಪರ ನಮ್ಮ ನಮ್ಮ ಕೆಲಸಗಳನ್ನ ಗೌರವಿಸುವಂತಹದ್ದು ಇದೆಯಲ್ಲ.
ಹ್ಮ್ ಹ್ಮ್ ಬಹುಶಃ ಇವತ್ತು ಬಹಳ ಗಂಭೀರವಾದ ಮಾತುಕತೆ ಆಯ್ತು ಅಂತ ಕಾಣುತ್ತೆ. ಯಾವತ್ತೂ ಕೂಡ ಹೀಗಿದೆ ನೋಡಿ ನಮ್ಮ ಜೋಡಿಯಲ್ಲಿ ಇಷ್ಟು ಗಂಭೀರವಾದ ಚರ್ಚೆ ಆಗಿರ್ಲಿಲ್ಲ. ಬಹುಶಃ ಅದಕ್ಕೆ ಕಾರಣ ಇಬ್ರು ವಕೀಲರಾಗಿರೋದ್ರಿಂದ ಇರ್ಬೋದು.
ಇಲ್ಲ, ನೀವು ಆಕಾಶವಾಣಿ ಇವತ್ತು ನಮ್ಗೆ ಆ ಅವಕಾಶವನ್ನ ಒದಗಿಸ್ತು.
ಈಗ ಇಬ್ಬರಿಗೂ
ಬಹುಶಃ ನಾವೇ ಪುನರಾವಲೋಕನ ಮಾಡ್ಕೊಂಡಿರ್ಲಿಲ್ಲ ನಾವು 34 ವರ್ಷದನ್ನ ಒಂದ್ಸಲ ನೀವು ಖಂಡಿತ
ರಿವಿಷನ್ ಮಾಡ್ದಂಗ ಆಯ್ತು.
ಈಗ
ಈಗ ನಿಮ್ಗಿಬ್ರಿಗೆ ಇಷ್ಟದ ಒಂದು ಹಾಡು ಅಂತಂದ್ರೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ, ಯಾವುದೇ ಸೈದ್ಧಾಂತಿಕ ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲದೆ ಯಾವ ಹಾಡು?
ಖಂಡಿತವಾಗಿ. ಎಲ್ಲ ಕನ್ನಡ ಹಳೇ ಹಿಂದಿನ ಹಾಡುಗಳನ್ನೆಲ್ಲ ಇಷ್ಟಪಡ್ತೀವಿ. ಇವ್ರ ತಾಯಿ ಒಂದು ಹಾಡು ಹೇಳ್ತಾರೆ, ಅದು ನನಗೂ ಇಷ್ಟ ಅವ್ರಿಗೂ ಇಷ್ಟ. ಶುಭಾಶಯ ನಿಮಗೆ ಶುಭಾಶಯ ಮದುಮಕ್ಕಳಿಗೆ ಹೇಳ್ತಾರಲ್ಲ, ಅದು ಯಾವಾಗ್ಲೂ ಇವರಮ್ಮ ತುಂಬಾ ಚೆನ್ನಾಗಿ ಹಾಡೋರು,
ಹಾ ಹಾ ಹಾ
ಹೇಗೆ ಗೊತ್ತಾ, ನಾವು ಈ ದಿಬ್ಬಣ ಹೋಗುವಾಗ ಅಮ್ಮ ಅದೇ ಹಾಡೋದು ಜಾಸ್ತಿ.
ಅದೇ ಹಾಡೋದು ಇವರಮ್ಮ.
ಓಕೆ. ಹ್ಮ್ ಹ್ಮ್
ಅದನ್ನ ನನಗೂ ಇಷ್ಟ ಮತ್ತೆ ರವೀಂದ್ರ ಅವ್ರಿಗೆ.
ಅಂತಹ ಮದುಮಕ್ಕಳ ಹಾಡನ್ನ 34 ವರ್ಷದ ದಾಂಪತ್ಯ ಜೀವನ ಹೊಂದಿರುವ ನಿಮಗೆ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೀವಿ.
ಹಾ,
ನಮ್ಮ ಜೊತೆ ಬಂದು ಮಾತಾಡಿದ್ದಕ್ಕೆ ಎಲ್ಲ ಕೇಳುಗರ ಪರವಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you.
ಈ ರೀತಿಯಾದಂಥ ಅವಕಾಶವನ್ನು ಮಾಡಿಕೊಟ್ಟಂತಹ ನಿಮಗೂ ಆಕಾಶವಾಣಿಯವರಿಗೂ ಕೇಳಿದಂತಹ ಶ್ರೋತೃಗಳಿಗೂ ಸಹ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.
ಶುಭಾಶಯ ಶುಭಾಶಯ ಮದುಮಗನಿಗೂ ಮದುಮಗಳಿಗೂ ಶುಭಾಶಯ. ಹೊಸ ಹರೆಯದ ಹೊಸ ಜೋಡಿಗೆ ಶುಭಾಶಯ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮದಲು ತೀರದ ಸಂಬಂಧ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಸವಿಯಾದ ಮಾತು ಸಿಹಿಯಾದ ಊಟ ಸೊಗಸಾದ ನೋಟವಿರಲಿ. ಮನೆ ತುಂಬುವಂಥ ನಗೆ ಚೆಲ್ಲುವಂಥ ಮುದ್ದಾದ ಮಗುವು ಬರಲಿ. ಮದುವೆಯ ಈ ಬಂಧ ಅನುರಾಗದ ಅನುಬಂಧ, ಏಳೇಳು ಜನುಮ.
ಮೊದಲು ತೀರದ ಸಂಬಂಧ.